ಲಕ್ಷ್ಮಿ, ಇವತ್ತ ಹಬ್ಬದ ಅಡಿಗೆ ಮಾಡು. ಹಾಂ ರೀ ಅಮ್ಮ, ಆದ್ರ ಇವತ್ತು ಭಾಳ ಖುಷಿ ಒಳಗಿದ್ದಂಗ ಅದಿರಿ. ಇರ್ದೇ ಇರ್ತಾನ. ಇವತ್ತ ನನ್ನ ಸಸಿ ಮತ್ತು ನನ್ನ ಮೊಮ್ಮಗಳು ಬರತ್ತಾರ. ನನ್ನ ಮಗ ಸೂರಜ್ ಕರ್ಕೊಂಬರಕ್ ಹೊಂಟಾನೀಗ. ಹೌದ್ರಿ? ಮಧು ಅಕ್ಕಾರು ಮತ್ತು ಪಾಪು ಬರತೈತೇನ್ರಿ? ಈಗ 5-6 ತಿಂಗಳಾತಲ್ಲ, ಆಕಿನ ಈಗ ಫುಲ್ ಜೋರಾಗಳಂತ. ನನಗಂತರೂ ನನ್ನ ಮೊಮ್ಮಗಳನ್ನ ಯಾವಾಗ ನೋಡೇನೋ, ಆಕಿನ ಕೈಯಾಗ ಆಡ್ಸೇನೋ, ಯಾವಾಗ ಮನೆ ತುಂಬ ಹೊತ್ಕೊಂಡು ಅಡ್ಡಾಡೇನೋ ಅಂತ ಅನ್ಸಕತ್ಬಿಟ್ಟೈತ್ ನೋಡು. ಮನ್ಯಾಗ ಒಂದು ಸಣ್ಣ ಪಾಪು ಇದ್ರ ಅದ್ರದ್ದು ಕಳನ ಬೇರೆ ರೀ ಅವರ. ಅಂತಂಗ ಏನು ಅಡಿಗೆ ಮಾಡ್ಲಿರಿ? ಒಂದು ಕೆಲಸ ಮಾಡ, ನೀ ಏನು ಮಾಡ್ರು ಚಲೋನ ಮಾಡ್ತಿದಿ. ಮೈಸೂರು ಪಾಕ್ ಮಾಡು, ತುಪ್ಪದಾಗ ಮೈಸೂರು ಪಾಕ್ ಮಾಡು. ಆಮೇಲೆ ಮಸ್ತಂಗಿ ತರಕಾರಿ ಎಲ್ಲ ಹಾಕಿ ವೆಜಿಟೇಬಲ್ ಬಿರಿಯಾನಿ ಮಾಡು. ಆಮೇಲೆ ಅದಕ್ಕೆ ರಾಯ್ತಾ ಇರಲಿ, ಮತ್ತು ಒಂದಿಷ್ಟು ಪಕೋಡ ಮಾಡು, ಮತ್ತು ಪೂರಿ ಬಾಸುಂದಿ ಮಾಡು. ಆಮೇಲೆ ಮಾವಿನಕಾಯಿ ಚಿತ್ರಾನ್ನ, ಹಪ್ಪಳ, ಸಂಡಿಗೆ. ಹಾಂ ರೀ ಅಮ್ಮ.
ಅಮ್ಮ.
ಸೂರಜ, ನೀನು ಹೋಗಿಲ್ಲನ? ಯಾವಾಗ ನೀವು ಹೋಗವ, ಯಾವಾಗ ನಾನು ಸೊಸಿನ ಮೊಮ್ಮಗಳನ್ನ ಕರ್ಕೊಂಬರವ? ಏನಪ್ಪ ನೀನು? ನಾ ನೋಡಿದ್ರಿಲ್ಲ ಲಕ್ಷ್ಮಿಗ ಎಷ್ಟು ತರಾವರಿ ಅಡಿಗೆ ಮಾಡಕ್ಕೆ ಹೇಳತ್ತೇನೆ ಗೊತ್ತೇನ?
ಅಮ್ಮ, ಈಗ ನಾನು ಕರ್ಕೊಂಬರಕ್ ಹೊಂಟಿದ್ದು ನಿನ್ ಸೊಸಿನ, ನಿನ್ ಮೊಮ್ಮಗಳನ್ನ.
ಹಾ, ಅದಕ್ಕೇನಾತ?
ನಿನ್ ಮೊಮ್ಮಗಳು ಇವೆಲ್ಲ ಅಡ್ಗೆ ಊಟ ಮಾಡಂಗಿಲ್ಲ. ಇನ್ನ ನಿನ್ ಸೊಸಿನೋ ಒಳ್ಳೆ ಗುಬ್ಬಿ ತಿಂದಂಗೆ ಇಟ್ಟಿಟ ತಿಂತಾಳ. ಅದ್ರ ಬೇರೆ ನೀನ್ ಇಷ್ಟೋಕೊಂದು ಅಡ್ಗೆ ಹೇಳಾತಿದಿ. ಪಾಪ ಲಕ್ಷ್ಮಿಗೆ ಅಷ್ಟು ಮಾಡಕ್ ಆಗ್ಬೇಕಲ್ಲ.
ಏನಿಲ್ಲ ರೀ ಅಣ್ಣ, ನಾ ಮಾಡ್ತೇನೆ ತಗೋರಿ, ಏನಾಗೋದಿಲ್ಲ, ಎಷ್ಟು ಆಕೈತೆ ಮಾಡ್ತೀನಿ. ಅದ್ರ ಬೇರೆ ಇವತ್ತು ಅಮ್ಮವರು ಫುಲ್ ಖುಷಿ ಒಳಗದಾರ.
ಅದಾರ ನನಗೂ ಗೊತ್ತೈತಿ. ಇವತ್ತು ನಮ್ಮ ಅಮ್ಮಂದು ಆಕ್ಟಿವಿಟೀಸ್ ನೋಡ್ಬಿಟ್ರೆ ಒಳ್ಳೆ 18 ವರ್ಷದ ಹುಡುಗಿ ತರ ಆಗ್ಬಿಟ್ಟಾಳ.
ಅದೇ ಇರ್ತೈತೆನೋ, ಇವತ್ತು ನನ್ನ ಮೊಮ್ಮಗಳು ಬರತ್ತಾಳ, ಅಷ್ಟೇ ಅಲ್ಲ ನನ್ನ ಸೊಸಿನೂ ಬರತ್ತಾಳ. ಇವತ್ತ ನಮ್ಮ ಕುಟುಂಬ ತುಂಬಿದ ಕುಟುಂಬ ಆಗ್ತೈತಿ.
ಅದೆಲ್ಲ ಇರ್ಲಿ ಅಮ್ಮ. ಪಾಪ ನೀ ಇಷ್ಟೋಕೊಂದು ಅಡ್ಗೆ ಹೇಳಾತಿದಿ, ಆಕಿ ಲಕ್ಷ್ಮಿ ಯಾವಾಗ ಮಾಡ್ಬೇಕು? ಹಾ, ಆಕಿ ಒಬ್ಬಕಿನ ಅದಾಳ. ಸ್ವಲ್ಪ ನೀ ಅರ್ಥ ಮಾಡ್ಕೊಂತೆ ಅಂತ ಅನ್ಕೊಂಡೇನಮ್ಮ, ನೋಡಿದ್ರ.
ಅಯ್ಯೋ ಹೌದಲ್ಲ, ಖುಷಿ ಒಳಗ ನಾ ಏನೇನು ಹೇಳ್ದೆ ಅಂತ ಹೇಳಿ ನನಗೆ ಗೊತ್ತಾಗಿಲ್ಲ. ಸರಿ ಸೂರಜ, ನೀನ ಏನೇನು ಬೇಕು ಹೇಳಿ ಹೋಗ್ಬಿಡು, ನಾ ಅದನ್ನೆಲ್ಲ ಮಾಡಿಸ್ತೇನೆ ಆಕಿನ ಕೈಯಾಗ. ಅಷ್ಟೇ ಅಲ್ಲ ಲಕ್ಷ್ಮಿ, ಇವತ್ತು ನಾನು ನನ್ನ ಕೈಯಾರೆ ನಿಂತು ನಿನ್ ಜೊತೆಗೆ ಅಡಿಗೆ ಸಹಾಯ ಮಾಡ್ತೇನೆ. ಅಯ್ಯೋ ಅಮ್ಮಾರ, ಏನು ಬ್ಯಾಡ್ರಿ, ನೀವು ಒಂದು ಕೆಲಸ ಮಾಡ್ರಿ, ನಿಮ್ಮ ಮೊಮ್ಮಗಳು ಬರೋ ದಾರಿ ಕಾಯ್ಕೊಂತ ಕುತ್ಕೋರಿ. ನೀವೇನೇನು ಹೇಳ್ತಿರಲ್ಲ ಅದಿಷ್ಟು ಅಡಿಗೆ ನಾ ಮಾಡ್ಕೊಂಡಿರ್ತೇನೆ. ಬೇಡ ಬೇಡ, ನಿನ್ಗೂ ನಾ ಹೇಳಿದಿಷ್ಟು ಅಡಿಗೆ ಮಾಡಕ ಭಾಳ ಕಷ್ಟ ಆಕೈತಿ. ಒಂದು ಕೆಲಸ ಮಾಡು, ಮಸ್ತಂಗಿ ಪಲಾವ್ ರಾಯ್ತ ಮಾಡು, ಆಮೇಲೆ ಒಂದು ಬಜ್ಜಿ ಮಾಡು, ಆಮೇಲೆ ಪೂರಿ ಬಾಸುಂದಿ ಮಾಡು, ಮತ್ತೆ ಇನ್ನೊಂದು ಮೈಸೂರು ಪಾಕ್. ಬೇಡ, ಮೈಸೂರು ಪಾಕ್ ಬಹಳ ಕೈ ಹಿಡಿತೈತಿ. ಅಮ್ಮ, ನೀವು ಹೇಳಿದ್ರೊಳಗ ನನಗೆ ಎಷ್ಟು ಐಟಮ್ ಮಾಡಕ್ಕೆ ಸಾಧ್ಯನೋ ಇಷ್ಟು ಮಾಡ್ತೀನಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ಹಾ, ಇದು ಮಾತು ಒಪ್ಪುವಂಥದ್ದು ಸರಿ. ಆದ್ರೆ ಮಾತ್ರ ನನ್ನ ಸೊಸೆಗೆ ಏನೇನು ಇಷ್ಟ ಎಲ್ಲ ಮಾಡ್ಕೊಡ. ಆಯ್ತು ರೀ ಅಮ್ಮಾರ, ಮಾಡ್ಕೊಡ್ತೇನೆ ರೀ. ಸರಿ, ಮತ್ತೇನಾರ ನಿಂಗೆ ಬೇಕಂದ್ರೆ ಹೇಳು, ನಾನು ತರಿಸ್ಕೊಡ್ತೇನಂತ. ಇಲ್ಲ ರೀ, ಎಲ್ಲ ಐಟಮು ಅದಾವ, ಮೊನ್ನೆ ಸಂತೆ ತಂದಾರಲ್ರಿ, ಎಲ್ಲ ಐತಿ, ಏನು ಬೇಡ. ಸರಿ ಹಂಗಂದ್ರೆ. ಏ ಸುರಜ, ಇನ್ನೂ ಹೋಗಿಲ್ಲೇನೋ ನೀನು?
ಹೋಗ್ತೇನಮ್ಮ, ರಮ್ಯಾ ಬರ್ಬೇಕಲ್ಲ.
ಓ ಹೌದಲ್ಲ, ಎಲ್ಲಿ ಹೋಗ್ಯಾಳಕ್ಕೆ ಇಷ್ಟೊತ್ತಾದ್ರೂ ಬಂದಿಲ್ಲೇನ?
ಅದು ಸ್ವಲ್ಪ ಹೋಟ್ಲ್ ಕಡೆ ಹೋಗಿ ಬರ್ತೇನೆ ಅಂದಾಳ, ಅಂದ್ರೆ ಸ್ವಲ್ಪ ಕೆಲಸ ಐತಂತ. ಆಮೇಲೆ ಆಕಿ ನನ್ನ ಜೊತೆ ಬರ್ತಾಳ. ಆಕಿ ನಾನು ಇಬ್ರು ಸೇರಿ ಹೋಗಿ ಮಧುನ ಮತ್ತು ಪಾಪುನ ಕರ್ಕೊಂಡ್ ಬರ್ತೇವಿ. ಆಕಿ ಸ್ವಲ್ಪ ಅಲ್ಲೇ ಅವ್ರ ಅಮ್ಮನ ಕೆಲಸ ನೋಡ್ಕೊಂಡ್ ಬರ್ಬೇಕು ಗಾರ್ಮೆಂಟ್ಸಿಗೆ ಹೋಗಿ, ಆಮೇಲೆ ಆಕಿ ಬರ್ತಾಳ.
ಅಂದ್ರೆ ಆಕಿನ್ನಲ್ಲೇ ಬಿಟ್ಟು ಬರ್ತೀಯಾ?
ಇಲ್ಲ, ನಾವಿಷ್ಟು ಸೇರಿ ಬರೋದು ಸಾಯಂಕಾಲ ಆಗ್ತೈತಿ.
ಮತ್ತಿದ್ ಮಾಡಿದ ಅಡುಗೆ ಎಲ್ಲ ಏನು ಮಾಡ್ಬೇಕು?
ಅಡ್ಗೆ ನೀ ಮಾಡ್ಸಮ್ಮ. ಈಗ ಒಂದ್ ವೇಳೆ ಆಕಿ ಎಲ್ಲ ಕೆಲಸ ಮುಗ್ದಿತ್ತಂದ್ರೆ ಈಗ ಮಧ್ಯಾಹ್ನ ಬಂದ್ಬಿಡ್ತೇವಿ. ಪಾಪ ಅವರು ಮತ್ತೀಗ ಮಗಳನ್ನ ಮೊಮ್ಮಗಳನ್ನ ಬಿಟ್ಟು ಕಳಿಸ್ತಿರ್ತಾರ. ಇನ್ನ ನಾವು ಮಧ್ಯಾಹ್ನ ಊಟ ಮಾಡ್ದ ಹಂಗ ಬರ್ತೇವಿ ಅನ್ನಕ ಸರಿ ಆಗಂಗಿಲ್ಲ. ಅವರು ನಾನು ಮತ್ತೆ ರಮ್ಯಾ ಬರ್ತೇವಿ ಅಂತ ಕೂಡಲೇ ಭಾಳ ಚಲೋ ಚಲೋ ಅಡ್ಗೆ ಮಾಡಿರ್ತಾರ, ಮತ್ತೆ ಬಿಟ್ಟು ಬರಕ್ ಹೆಂಗ್ ಸರಿ ಅನಿಸ್ತತಿ?
ಹಾಂ, ಒಂದು ಕೆಲಸ ಮಾಡ್ತೇನೆ ತಡಿ ಹಂಗಾರ, ಎಲ್ಲ ಅಡುಗೆ ಮಾಡಿಸ್ತೇನೆ. ಈಗ ಮಧ್ಯಾಹ್ನ ಅಂತೂ ನಾವೆಲ್ಲರೂ ಸೇರಿ ಊಟ ಮಾಡ್ತೀವಿ. ಹೆಂಗಿದ್ರು ಸುರೇಶ್ನು ಮಧ್ಯಾಹ್ನ ಊಟಕ್ಕೆ ಬರ್ತಾನ, ನೀವಿಬ್ರು ಅಲ್ಲೇ ಹೋಗಿರಿ, ನಾವು ಇಷ್ಟು ಸೇರಿ ಮಧ್ಯಾಹ್ನ ಊಟ ಮಾಡ್ತೀವಿ. ರಾತ್ರಿ ಅಂತೂ ಮಧು ಬಂದ ಬರ್ತಾಳಲ್ಲ.
ಅಮ್ಮ, ನಿನಗೆ ಹೆಂಗ್ ಬೇಕೋ ಹಂಗ ಮಾಡು. ರಾತ್ರಿ ಮಧು ಇಲ್ಲೇ ಇರ್ತಾಳ, ನಿನ್ ಮೊಮ್ಮಗಳು ಇರ್ತಾಳ, ನಿನಗೆ ಹೆಂಗ್ ಬೇಕು ಹಂಗ ಮಾಡಾತ.
ಸರಿ, ನೀವು ಜಲ್ದಿ ಹೋಗಿ ಜಲ್ದಿ ಬರ್ರಿ. ನನಗಂತೂ ಇನ್ನೂ ಕಾಯಕ್ಕಾಗಂಗಿಲ್ಲಪ್ಪ. ಎಷ್ಟು ಒಳ್ಳೆ ಒಂದೊಂದು ಕ್ಷಣನೂ ಒಂದೊಂದು ಯುಗದ ಥರ ಹೊಂಟೈತೆ ನನಗಂತೂ ಈಗೀಗ. ಅದೇನೋ ಅಂತಾರಲ್ಲ, ಇಷ್ಟು ದಿವಸದ್ದು ಬೇರೆ ಆತ ಮಾತು, ಇವತ್ತಂತೂ ಒಳ್ಳೆ ಹೊತ್ತ ಸರಿವಲ್ದು.
ಹ್ಮ್ ಹ್ಮ್ ಇರ್ಲಿ ಇರ್ಲಿ, ನಿಂದ ಎನರ್ಜಿ ನೋಡಿದ್ರ ಗೊತ್ತಾಗತೈತಿ, ಒಳ್ಳೆ ಫುಲ್ ಬೂಸ್ಟ್ ಆಗ್ಬಿಟ್ಟಿದಿ ಮೊಮ್ಮಗಳ ಸಲುವಾಗಿ.
ಹಂಗಲ್ರಿ ಅಣ್ಣಾರ, ಅದ ಮೊಮ್ಮಗಳು ಸೊಸಿ ಬರಾತಾರ ಮನೀಗ ಅಂತಂದ್ರ ಅಮ್ಮಾರು ಒಳ್ಳೆ ಫುಲ್ ಸಣ್ಣ ಹುಡುಗಿ ತರ ಆಗ್ಬಿಟ್ಟಿರ್ತಾರ. ಲಕ್ಷ್ಮಿ, ನೀನೊಬ್ಬಕ್ಕೆ ಕಮ್ಮಿ ಇದ್ದಿ ನೋಡು. ನನ್ನ ಮಗ ಅಂತೂ ಹಗಲೆಲ್ಲ ಆಶಾಡ್ತಿದ್ದ, ಈಗ ನೀನೊಬ್ಬಕ್ಕೆ ಸೇರ್ಕೊಂಡೆ ಅದ್ರಾಗ. ಅಮ್ಮ, ನೀವ್ ಹೆಂಗ್ ಹೇಳ್ತೀರ ಹಂಗೆ ಮಾಡ್ತೇನ್ರಿ. ಒಟ್ಟು ನಿಮ್ಮ ಕುಟುಂಬ ನೋಡಿದ್ರೆ ನನಗಂತೂ ಬಹಳ ಖುಷಿ ಆಗ್ತೈತ್ರಿ. ಈಗಿನ ಕಾಲದಾಗ ಎಲ್ಲ ಸೊಸೆಂದ್ರಿಗ ಅತ್ತೆಂದ್ರಿಗ ಒಬ್ರನ್ ಕಂಡ್ರೆ ಒಬ್ಗ ಆಗಂಗಿಲ್ಲ. ಅತ್ತಿ ಚಲೋ ಇದ್ರ ಸೊಸೆ ಚಲೋ ಇರಲ್ಲ, ಸೊಸೆ ಚಲೋ ಇದ್ರ ಅತ್ತಿ ಚಲೋ ಇರಂಗಿಲ್ಲ. ಆದ್ರೆ ನಿಮ್ಮ ಮನೆ ಒಳಗಡೆ ಎಲ್ಲಾನು ಚಲೋ ಐತ್ರಿ, ಯಾರ ಕಣ್ಣು ಬೀಳದೆ ಇರ್ಲಿ. ನಾನು ಆ ದೇವ್ರೊಳಗಡೆ ಕೇಳ್ಕೊಳ್ಳೋದಂದ್ರ ಅದ ನೋಡ್ರಿ. ನನ್ಗ ನಿಮ್ಮ ಕುಟುಂಬ ನೋಡಿದ್ರೆ ನನಗೂ ಚಂದಾಗಿ ಜೀವನ ಮಾಡ್ಬೇಕನ್ನೋ ಹುಮ್ಮಸ್ ಬರ್ತೈತ್ರಿ. ಹೌದಾವ, ನಿನ್ ಒಳ್ಳೆ ಮನ್ಸಿಗೆ ನಿಂಗ ಒಳ್ಳೆ ಗಂಡನ ಸಿಕ್ತಂತ ತಗೋ. ಅಯ್ಯ, ಯಾಕ ಲಕ್ಷ್ಮಿ ಏನಾತ ಇದಕ್ಕಿದಂಗ ಸಪ್ಪಿ ಮುಖ ಹಾಕೊಂಡಿ? ಇಲ್ವಾ, ಹಿಂಗ್ ಸಪ್ಪಿ ಮುಖ ಹಾಕೋಬೇಡ ನೀನು ನಮ್ಮ ಮನ್ಯಾಗ ಒಬ್ಬಕಿನ. ಏನಿಲ್ಲ ರೀ ಅಮ್ಮ, ಅದು ಹಂಗ ಒಂದಿಷ್ಟು ಏನೋ ನೆನಪಿಗೆ ಬಂತ, ಬೇಜಾರಾತ. ನನ್ ದುಃಖ ಇದ್ದಿದ್ದ. ಆಯ್ತು ತಗೊಳ್ರಿ, ಹೆಂಗಿದ್ರು ನಿಮ್ಮ ಮನೆ ಒಳಗಡೆ ಖುಷಿ ಐತಿ, ಆ ಖುಷಿನ ಕಳ್ಕೊಳ್ಳೋದು ಬೇಡ.
ಲಕ್ಷ್ಮಿ,
ಏನಣ್ಣ?
ನಿನ್ ಜೀವನದಾಗ ಏನಾಗೈತಿ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಆದ್ರ ಈ ಕ್ಷಣಕ್ಕೆ ನಿನ್ ಮುಖ ನೋಡಿದ್ರೆ ಏನೋ ದೊಡ್ಡ ಗತಿನ ಆಗೈತಿ ಅಂತ ನನಗೆ ಅನ್ಸಾತೈತಿ.
ಅಣ್ಣ ಪರವಾಗಿಲ್ಲ ಬಿಡ್ರಿ ಅಣ್ಣ, ಈಗ ನಿಮ್ಮ ಮನೆ ಒಳಗಡೆ ಖುಷಿ ತುಂಬಿ ತುಳ್ಕಾಕತ್ತೈತಿ. ನನ್ನ ವಿಷಯ ಕೇಳಿ ಸುಮ್ಮನೆ ನಿಮ್ಮ ಮನ್ಸಿಗೆಲ್ಲ ಬೇಜಾರಾಗೋದು ಬೇಡ. ಇಲ್ಲಿ ನೋಡು ಲಕ್ಷ್ಮಿ, ನನ್ಗೆ ನನ್ನ ಮಕ್ಳು ಬೇರೆ ಅಲ್ಲ, ನೀ ಬೇರೆ ಅಲ್ಲ. ನೀ ಏನೋ ನಮ್ಮ ಮನೆ ಕೆಲ್ಸಕ್ಕೆ ಇರ್ತಿದ್ದಿ ಖರೆ, ಹಂಗಂತ ಹೇಳಿ ನಿನ್ನ ನಾನು ಯಾವತ್ತೂ ನಮ್ಮ ಮನೆ ಕೆಲಸಕ್ಕೆ ಥರ ನೋಡಿಲ್ಲ. ಹೌದ್ರಿ ಅಮ್ಮ, ನೀವು ಯಾವತ್ತೂ ಹಂಗೆ ನೋಡಿಲ್ರಿ.
ಮತ್ತೆ ಯಾಕೆ ನಮ್ಮ ಕಡೆಯಿಂದ ಮುಚ್ಚಿಡ್ತಿ?
ಇಲ್ಲ ರೀ ಅಣ್ಣ, ಹಂಗೇನಿಲ್ಲ ರೀ.
ಇಲ್ಲಿ ನೋಡು, ಇವತ್ತ ನಿನಗೆ ಹೇಳಕ್ ಮನ್ಸಿಲ್ಲ ಅಂತಂದ್ರೆ ನಾಳೆ ಹೇಳು. ಸರಿ ಬಿಡು, ನಮ್ಮ ಹತ್ರ ಯಾರ ಹತ್ರ ಹೇಳ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಮಧು ಬರ್ತಾಳ, ಮಧು ಹತ್ರ ಹೇಳ್ಕೊ. ನಿನ್ ಕಷ್ಟಕ್ಕೆ ಏನೇ ಇದ್ರು ಸಹಿತ, ಅಂದ್ರೆ ನಿನಗೆ ಏನೇ ತೊಂದರೆ ಇದ್ರು ಅದಕ್ಕೆ ನಾ ಪರಿಹಾರ ಹುಡುಕೊಡ್ತೇನೆ.
ಹೌದಾ, ನನ್ನ ಮಗ ಅಂತದ್ರಾಗ ಎತ್ತಿದ ಕೈ, ಅದ್ರಾಗ ಬೇರೆ ನಾನು ಇನ್ನೊಬ್ಬ ಸಣ್ಣ ಮಗ ಅದ ನೋಡು, ನಿಮ್ಮಂತವ್ರಿಗೆ ಸಹಾಯ ಮಾಡಕಂತ ಹೇಳದನ. ನಿನ್ ಕಷ್ಟ ಏನೇ ಇದ್ರು ಹೇಳ್ಕೊಡು ಅಂದ್ರೆ ಹೇಳ್ಕೊ, ಅವಾಗ ನಿನಗ ಪರಿಹಾರನೂ ಸಿಗ್ತೈತಿ, ನಿನ್ ಮನ್ಸಿಗೆ ನೆಮ್ಮದಿನೂ ಸಿಗ್ತೈತಿ. ಎಂಥ ಕಷ್ಟನೇ ಇರ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೇವ ಹಂಗಂತಂದೇಳಿ ಎಲ್ಲ ಮುಚ್ಚಿಟ್ಕೋಬೇಡ. ಸರಿ ರೀ ಅಮ್ಮ, ನೀವು ಮಾತಾಡೋದು ನೋಡಿದ್ರ ನಂದು ಅರ್ಧ ಕಷ್ಟ ಪರಿಹಾರ ಆದಂಗ ಆತ. ಅದಕ್ಕವ ಯಾವಾಗ್ಲೂ ಹೇಳ್ಕೋಬೇಕು ಮನಸ್ನಾಗಿದ್ದಿದ್ದು ದುಃಖನ. ನೀನ್ ಎಲ್ಲಾರ ಹತ್ರ ಹೇಳ್ಕೊ ಅಂತ ಹೇಳತ್ತಿಲ್ಲ, ನಿನ್ ದುಃಖಕ್ಕೆ ಆಗ್ ಬರೋರಿಗಾರ ಹೇಳ್ಕೊಂಡು ನಿನ್ ಕಷ್ಟನ ದೂರ ಮಾಡ್ಕೋಬೇಕು. ನಮ್ಮ ಕೈಯಾಗ ಪೂರ್ತಿ ಸರ್ಸಕ್ಕಾಗಿಲ್ಲ ಅಂತ ಅಂದ್ರು ಎಷ್ಟೋ ಒಂದು ನಮ್ಮ ಕೈಯಾಗ ಆದಷ್ಟು ನಾವು ಮಾಡ್ತೇವೆ. ಸರಿ ರೀ ಅಮ್ಮ. ಅಣ್ಣ ಒಂದ್ ಕೆಲಸ ಮಾಡ್ರಿ, ನೀವು ಮಧು ಅಕ್ಕನ ಪಾಪನ ಕರ್ಕೊಂಬರ್ರಿ. ಸುಮ್ಮನೆ ಈ ಖುಷಿವಿನ ಹಾಳು ಮಾಡ್ಕೊಳ್ಳೋದು ಬೇಡ. ನಾನು ಒಂದ್ ದಿವಸ ಮಧು ಅಕ್ಕನ ನಂತರ ಎಲ್ಲ ನನ್ನ ವಿಷಯ ಹೇಳ್ಕೊಂತೀನಿ, ಆಮೇಲೆ ನೀವು ಎಲ್ಲ ಸಹಾಯ ಮಾಡ್ಬೇಕು ನೋಡ್ರಿ. ನೀವು ಕೈ ಇಟ್ರೆ ಇದ್ರಾಗ ಅಂದ್ರೆ ನನ್ನ ಜೀವನದಾಗ ಖುಷಿ ಅನ್ನೋದು ಬಂದ ಬರ್ತೈತಿ. ಹೌದಲ್ಲ? ಮತ್ತೆ ಯಾಕೆ ಇಷ್ಟು ದಿವಸ ಮುಚ್ಚಿಟ್ಟಿದಿ? ಅದು ಹೇಳ್ಕೊಳ್ಳೋ ಹಂಗ ಅನ್ನಿಸ್ಲಿಲ್ರಿ. ಆಮೇಲೆ ನಿಮ್ಮ ಮನೆ ಖುಷಿ ಎಲ್ಲ ನೋಡಿ ನನ್ಗೆ ನನ್ನ ದುಃಖ ಮರೆತು ಬಿಡ್ತಿದ್ದೆ, ಹಾಗಾಗಿ ನನ್ಗೆ ಹೇಳ್ಕೋಬೇಕಂತ ಅನಿಸ್ತಾನೆ ಇರ್ಲಿಲ್ಲ ರೀ. ಇವತ್ತು ಕಾಲ ಕೂಡ ಬಂತು ಅನಿಸ್ತೈತಿ, ನನ್ನ ಬಗ್ಗೆ ನಿಮಗೂ ಕೇಳ್ಬೇಕು ಅನಿಸ್ತು, ನಾನು ಹೇಳ್ಬೇಕಂತಂದೇಳಿ ಮನಸ್ನಾಗ ಅನ್ಕೊಂಡೆ ರೀ. ಒಂದ್ ದಿವಸ ಹೇಳ್ತೇನೆ ರೀ ಅವರ, ಆದ್ರೆ ಇವತ್ತು ಬ್ಯಾಡ್ರಿ. ಸರಿನವ. ಸೂರಜ ನಡಿಪ.
ಸರಿ ಅಮ್ಮ, ಯಾಕೋ ಸ್ವರೂಪನ ಫೋನ್ ಬರತೈತಿ ತಡಿ.
ಹೌದಾ, ಸ್ವರೂಪ ಅಂದ್ರ ಅದು ಭವ್ಯನ್ ಮದ್ವೆಯಾಗ?
ಹಾ ಅಮ್ಮ, ಅವರ ಪಾಪ ಎಲ್ಲ ನಿಂತು ಹ್ಯಾಂಡಲ್ ಮಾಡಿದ್ರು, ಭವ್ಯಾಗ ಟ್ರೀಟ್ ಎಲ್ಲ ಮಾಡಿದ್ರಲ್ಲ ಅವರ ಡಾಕ್ಟ್ರು.
ಓ, ಒಳ್ಳೆ ಮನುಷ್ಯ. ಆದ್ರೆ ಒಂದ್ ದಿವಸ ಮನೆ ಕರ್ಕೊಂಬ ಇಬ್ರು ಗಂಡ ಹೆಂಡತಿಗ.
ಹಾ ಅಮ್ಮ, ಕರ್ಕೊಂಬರ್ತೇನೆ.
ಲಕ್ಷ್ಮಿ ನಡಿ, ನಾವು ಅಡ್ಗೆ ಕೆಲಸ ಏನಂತ ಹೇಳಿ ನೋಡೋಣ, ಮತ್ತೆ ಹೊತ್ತಾಗ್ತೈತಿ. ಬರ್ರಿ ಅವರ.
ಹಾಯ್ ಸ್ವರೂಪ್. ಹಾಯ್ ಸೂರಜ್. ಅಲ್ಲ, ಅದು ಒಳ್ಳೆ ಪರಿಚಯ ಇಲ್ದವ್ರ ಮನೆ ಹೊರಗೆ ನಿಂತು ಫೋನ್ ಮಾಡಿ ಮನೆ ಹೊರಗೆ ನಿಂತೇನಿ ಅಂತಿರಲ್ಲ, ಸೀದಾ ಮನೆ ಒಳಗೆ ಬರ್ಬೇಕಾ ಬೇಡ? ಅದು ಹಂಗಲ್ಲ, ನೀವು ಮನ್ಯಾಗಿದ್ದೀರೋ ಅಥವಾ ಕೋರ್ಟಿಗೆ ಹೋಗಿರೋ ಗೊತ್ತಿರ್ಲಿಲ್ಲಲ್ಲ, ಅದಕ್ಕೆ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತೇಳಿ ಫೋನ್ ಮಾಡಿದೆ. ಓ, ಅಂದ್ರೆ ಕೋರ್ಟಿಗೆ ಹೋಗಿದ್ರೆ ನೀವು ಬರ್ತಿದ್ದಿಲ್ಲೇನೋ? ಇಲ್ಲ, ಅದು ಹಂಗಲ್ಲ, ಕೋರ್ಟಿಗೆ ಹೋಗಿದ್ರೆ ಅಲ್ಲೇ ಬರ್ತಿದ್ದೆ. ಅಂದ್ರೆ ನೀವು ನನ್ನನ್ನು ನೋಡಕ್ ಬಂದಿಲ್ಲ. ಅದು ಹಂಗಲ್ಲ ಸೂರಜ್, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಸ್ವಲ್ಪ ನನಗೆ ನಿಮ್ಮ ಹತ್ರ ಇಂಪಾರ್ಟೆಂಟ್ ಕೆಲಸ ಇತ್ತು, ಹಾಗಾಗಿ ಬಂದೆ. ಆದ್ರೆ ಫ್ರೆಂಡ್ಶಿಪ್ ಒಳಗೆ ಹಾಂ ಹಾಂ ನನಗೆ ಅರ್ಥ ಆಯ್ತು, ನೀವು ಇಷ್ಟು ಜಲ್ದಿ ಬಂದಿರಿ ಅಂತಂದ್ರೆ ಏನೋ ಎಮರ್ಜೆನ್ಸಿ ಐತಿ, ನನಗೂ ಅರ್ಥ ಆಗ್ತೈತಿ. ಸ್ವಲ್ಪ ಒಳಗೆ ಹೋಗಿ ಮಾತಾಡೋಣ. ಹಾಂ ಬರ್ರಿ, ಆಫೀಸ್ ರೂಮಿಗೆ ಏನು ಬೇಡ, ಮನೆ ಒಳಗೆ ಮಾತಾಡೋಣ ಬರ್ರಿ. ಅದು ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು. ಪರ್ಸ್ನಲ್ ಆಗಿ ಅಂತ ಅಂದ್ರೆ ಒಂದು ಕೆಲಸ ಮಾಡ್ರಿ, ಇಲ್ಲೇ ಏನಂತಂದು ಹೇಳಿ ಹೇಳ್ರಿ. ಆಫೀಸ್ ರೂಮ್ನಾಗ ಆಲ್ರೆಡಿ ಕ್ಲೈಂಟ್ಸ್ ಅದಾರ, ಇಲ್ಲ, ಅದು ನೀವು ಬಿಸಿ ಇದ್ರೇನೋ, ನೀವು ಎಲ್ಲೋ ಹೊಂಟಿದ್ರನ ಅಂತ ಅನ್ಸಾತೈತೆ ನಂಗೆ. ಏನಿಲ್ಲ ಸ್ವರೂಪ್, ಅದು ಇವತ್ತು ನನ್ನ ಮಗಳು ಮತ್ತು ನನ್ನ ಹೆಂಡತಿನ ಕರ್ಕೊಂಬರಕ್ ಹೊಂಟಿದ್ದೆ. ಓ ವಾವ್, that's nice. ಅದೇ ಅವ್ರನ್ನ ಕರ್ಕೊಂಬರೋಣ ಅಂತೇಳಿ ಹೊಂಟಿದ್ದೆ. ಅಷ್ಟೊತ್ತಿಗೆ ನಿಮ್ದು ಫೋನ್ ಬಂತಲ್ಲ, ನೀವು ಬಂದಿರಿ ಅಂತಂದೇಳಿ ಫುಲ್ ಖುಷಿ ಆಯ್ತು. ಹಂಗಾರೆ ನಿಮ್ಮನ್ನು ಜೊತೆ ಕರ್ಕೊಂಡು ಹತ್ರ ಆತ ಅಂತಂದೇಳಿ ಅನ್ಕೊಳತ್ತಿದ್ದೆ ನೋಡ್ರಿ. ಅದು ಇವತ್ತು ಅಷ್ಟು ನನ್ನ ಮೂಡ್ ಸರಿ ಇಲ್ಲ, ನೀವು ಹೋಗಿ ಬರ್ರಿ, ನಾನು ಮತ್ತೊಂದು ಸರಿ ಬರ್ತೇನೆ ಅಂತ ನಿಮ್ಮ ಮಗಳನ್ನ ಮಾತಾಡ್ಸಕ್ಕಂತಂದು ಹೇಳಿ. ನೆಕ್ಸ್ಟ್ ಟೈಮ್ ನಾನು ನನ್ನ ವೈಫ್ನ ಕರ್ಕೊಂಡು ಬರ್ತೀನಿ. ಸರಿ ಸ್ವರೂಪ್, ಅದು ಬರೀ ಒಳಗಡೆನ ಮಾತಾಡೋಣ ಅಂತ. ನಮ್ಮ ಮನೆ ಒಳಗಡೆ ಯಾರು ಏನೋ ಆ ರೀತಿ ನಿಮ್ಗೆ ಡಿಸ್ಟರ್ಬ್ ಮಾಡೋರಿಲ್ಲ, ಬರೀ ಸುಮ್ಮನೆ ಯಾಕೆ ಹೊರಗಡೆ ನಿಂತ್ಕೊಂಡು ಮಾತಾಡೋದು? ಬೇಡ ಬೇಡ, ಇಲ್ಲೇ ಸೀಟ್ ಮೇಲೆ ಕೂತ್ಕೊಂಡು ಮಾತಾಡೋಣ ಬರ್ರಿ. ಸರಿ ಆಯ್ತು, ನೀವು ಹೆಂಗೆ ಹೇಳ್ತೀರಿ ಹಂಗೆ ಬರ್ರಿ. ಹೇಳಿ ಸ್ವರೂಪ್. ಅದು ಏನಂತ ಅಂದ್ರೆ ನಿಮ್ಗೆ ಆಲ್ರೆಡಿ ಒಂದ್ಸರಿ ಹೇಳಿದ್ನಲ್ಲ ನನ್ನ ಹಾಸ್ಪಿಟ್ಲ್ ಮ್ಯಾಟ್ರು. ಹಾಂ ಅದೇ ನಿಮ್ಗೆ ಅವತ್ತ ಹೇಳಿದ್ದೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡ್ರಿ ಅಂತಂದೇಳಿ, ಬಟ್ ನೀವು ಆಮೇಲೆ ಬರಲೇ ಇಲ್ಲಪ್ಪ. ನಾನು ನಿಮ್ಗೆ ಫೋನ್ ಮಾಡೋಣ ಅನ್ಕೊಂಡೆ, ಸ್ವಲ್ಪ ನಾನು ಅದು ಇದು ಅಂತಂದೇಳಿ ಕೆಲಸದಾಗ ಬಿಸಿ ಆಗ್ಬಿಟ್ಟೆ, ಸಾರಿ. ಇಲ್ಲ, ಆ್ಯಕ್ಚುಲಿ ನಾನು ಬೇಡ ಅದನ್ನ ಅಲ್ಲೇ ಬಿಟ್ಬಿಡೋಣ, ಇನ್ಮೇಲೆ ಆಗದೆ ಇರೋದು ಮಾತು ಅಂತೇಳಿ ಸುಮ್ಮನಾಗಿದ್ದೆ. ಆದರೆ ಯಾಕೋ ಅದು ಇವತ್ತೆಲ್ಲ ನಾಳೆ ನನಗೆ ಪ್ರಾಬ್ಲಮ್ ಆಗ್ತಾನೆ ಐತೆ ಅಂತ ಅನಿಸ್ತು. ಹಾಗಾಗಿ ನನ್ನ ವೈಫು ಸೌಮ್ಯ ಹೇಳಿದ್ರು ನಿಮ್ಮ ಹತ್ರ ಒಂದ್ಸರಿ ಭೇಟಿಯಾಗಿ ಬಂದ್ರೆ ಚಲೋ ಆಗ್ತೈತಿ ಅಂತಂದು ಹೇಳಿ. ಇದಿಷ್ಟು ನಡೆದಿರೋ ಮ್ಯಾಟ್ರು. ಪಾಪ ನನ್ನ ವೈಫ್ ಅಂತೂ ಅವಳ ಕಾಲ್ಗುಣ ಸರಿ ಇಲ್ಲ ಅಂತಂದು ಹೇಳಿ ಭಾಳ ರಿಗ್ರೆಟ್ ಮಾಡ್ಕೊಳಕತ್ಬಿಟ್ಟಾಳ. ನನಗೀಗ ಹೆಂಗಂತ ಅಂದ್ರೆ ಅವಳು ಇದಕ್ಕೆಲ್ಲ ಕಾರಣ ಅಲ್ಲ ಅಂತ ಅನಿಸ್ಬೇಕು. ಅಷ್ಟಲ್ಲ, ಅವಳು ಬಂದಿದ್ದಕ್ಕೆ ನನ್ನ ಮನೆ ಉದ್ಧಾರ ಆಗತೈತಿ ಅಂತಂದೇಳಿ ಅವಳಿಗೂ ಅನಿಸ್ಬೇಕು, ನಮ್ಮ ಅಜ್ಜಿಗೂ ಅನಿಸ್ಬೇಕು. ಅವಳ ಮೇಲಿರೋ ಈ ಕಳಂಕನೂ ಕಿತ್ತೋಗಿಬೇಕು. ಅಷ್ಟೇ ಅಲ್ಲ, ನಮ್ಮ ಅಜ್ಜಿ ಕನಸು ನನಸಾಗಬೇಕು. I can understand you Swaroop. ನೀವೇನು ಚಿಂತೆ ಮಾಡಬೇಡ್ರಿ, ನನಗೆಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ರಿ. ಇಲ್ಲ, ಎಲ್ಲ ನಾನು ತೊಗೊಂಡ್ ಬಂದಿನಿ, ಕಾರ್ ಒಳಗಡೆ ಐತಿ. ಹಂಗಂದ್ರೆ ಯಾಕೆ ತಡ, ನೀವು ಕೊಡ್ರಿ. ಇವತ್ತು ಸಾಯಂಕಾಲ ನಾನು ಎಲ್ಲ ಡೀಟೇಲ್ಸ್ನ ರೀಡ್ ಮಾಡ್ತೀನಿ. ಅದ್ರ ಬಗ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲ ಯೋಚನೆ ಮಾಡಿ ನಿಮ್ಗೆ ನಾಳೆ ಕಾಲ್ ಮಾಡ್ತೀನಿ. ಆಮೇಲೆ ನಾವು ಕೆಲಸ ಇಮಿಡಿಯೇಟ್ ಶುರುನ ಮಾಡ್ಬಿಡೋಣ. ನಿಮ್ಮ ವೈಫ್ ಕಾಲ್ಗುಣ ಚೆನ್ನಾಗೇ ಐತಿ, ಹಾಗಾಗಿ ನಿಮ್ಗೆ ಸ್ಟಾರ್ಟಿಂಗ್ ಎಲ್ಲ ಗೊತ್ತಾಗಿ ನನ್ನ ಹತ್ರ ಬಂದಿರಿ. ನೀವು ಅನ್ಕೊಂಡಿದ್ದು ಆಯ್ತಂತಾನೆ ತಿಳ್ಕೊಳ್ರಿ. ಇನ್ನು ನೀವು ಹಾಸ್ಪಿಟ್ಲ್ ಕಟ್ಟೋದು ಯಾರಿಂದನೂ ತಪ್ಸಕ್ ಸಾಧ್ಯನೇ ಇಲ್ಲ. ಅದ್ರಾಗ ಬೇರೆ ನೀವು ಬಡೂರಿಗ ಕೈಗೆಟ್ಕೋ ಬೆಲೆ ಒಳಗಡೆ ಚಿಕಿತ್ಸೆ ಸಿಗ್ಬೇಕು ಅಂತಂದೇಳಿ ಇಂಟೆನ್ಷನ್ ಇಟ್ಕೊಂಡು ಮಾಡಾತಿರಲ್ಲ, ಆ ಕೆಲ್ಸಕ್ಕೆ ಯಾರು ಅಡ್ಡಿಪಡಿಸಕ್ ಸಾಧ್ಯನೇ ಇಲ್ಲ. ಅಡ್ಡಿಪಡಿಸಿದ್ರೆ ಅವ್ರಿಗೆ ಶಿಕ್ಷೆ ತಪ್ಪಿದಂತೂ ಅಲ್ಲ. ನನ್ನ ಕೈಯಾಗ ಒಂದ್ಸಲ ಪ್ರೂಫ್ ಸಿಗ್ಬೇಕು, ಆಮೇಲೆ ಅವ್ರಿಗೆ ಮಾಡ್ತೀನಿ. ಐತಿ ಮಾರಿ ಹಬ್ಬ. ನನಗೀಗ ಅನಿಸ್ತೈತಿ ನಿಮ್ಮ ಹತ್ರ ಬಂದಿದ್ರೊಳಗಡೆ ಯಾವ್ದೇ ರೀತಿ ಮೋಸ ಇಲ್ಲ ಅಂತೇಳಿ. ನೀವು ಮಾತಾಡೋ ಮಾತು ನೋಡಿದ್ರ ನನಗೆ ಒಂದ್ ರೀತಿಯಿಂದ ಧೈರ್ಯ ಕೊಡ್ತೈತಿ. ಇನ್ನ ನನಗೆ ಸೋಲಿಲ್ಲ. ಎಸ್, ನೀವು ಇಟ್ಕೊಂಡಿರುವಂತ ಈ ಪಾಸಿಟಿವಿಟಿನ ನಿಮ್ಗೆ ಮುಂದೆ ದಾರಿ ಮಾಡ್ಕೊಡ್ತೈತಿ. ಸರಿ, ನಾನು ಬರ್ಲಾ? ಅಯ್ಯೋ, ಎಲ್ಲಿ ಹೊರಟ್ರಿ? ನಮ್ಮ ಮನೆಗೆ ಇವತ್ತು ಫುಲ್ ತರವರಿ ಅಡ್ಗಿ, ಮಗಳು ಮತ್ತು ನನ್ನ ವೈಫ್ ಬರಾತಾರ ಅಂತಂದೇಳಿ, ಅಂದ್ರೆ ನಮ್ಮಮ್ಮ ಸೊಸಿ ಮತ್ತು ಮೊಮ್ಮಗಳು ಬರಾತಾರ ಅಂತೇಳಿ ಫುಲ್ ಸ್ಪೆಷಲ್ ಅಡ್ಗೆ ಮಾಡಿಸ್ಬಿಟ್ಟಾರ. ನಮ್ಮಮ್ಮಂಗಂತೂ ಸೊಸೆಂದ್ರ ಮೇಲೆ ಬಹಳ ಪ್ರೀತಿ. ಮತ್ತು ಅದ್ರಾಗ ಬೇರೆ ಇವತ್ತು ಫಸ್ಟ್ ಟೈಮ್ ಮೊಮ್ಮಗಳು ಬರತ್ತಾಳ, ನಮ್ಮಮ್ಮ ಒಳ್ಳೆ ಫುಲ್ ಸಣ್ಣ ಹುಡುಗಿ ಥರ ಆಗ್ಬಿಟ್ಟಾರ. ಹಂಗಾಗಿ ಒಂದು ಕೆಲಸ ಮಾಡ್ರಿ, ಇಲ್ಲೇ ಊಟ ಮಾಡ್ಕೊಂಡು ನೀವು ಹೋಗ್ಬೇಕು. ಅಯ್ಯೋ, ನೀವು ಕರೆದಿದ್ದಕ್ಕೆ ತುಂಬಾ thanks. ನೀವೇ ಈಗ ಮನೆ ಒಳಗಿರೋದಿಲ್ಲ, ನಿಮ್ಮ ವೈಫ್ನ ಕರ್ಕೊಂಬರಕ್ ಹೊಂಟಿರಿ, ಇನ್ನು ನಾನು ಇಲ್ಲಿ ಇದ್ದೇನು ಮಾಡ್ಲಿ? ನಾನು ಇನ್ನೊಂದ್ಸಲಿ ಬರ್ತೀನಿ ತೊಗೊಳ್ರಿ. ಇಲ್ಲ, ನಮ್ಮ ತಮ್ಮ ಅದಾನ, ನೀವು ಊಟ ಮಾಡ್ಕೊಂಡು ಹೋಗ್ಬೇಕು, ನಾ ಹೇಳ್ತೇನೆ ಅವನಿಗೆ. ನೋಡೋಣ ತೊಗೊಳ್ರಿ, ನಾನು ಫೈಲ್ಸ್ ಎಲ್ಲ ತೊಗೊಂಬಂದು ಕೊಡ್ತೇನೆ ನಿಮ್ಗೆ. ಹಾಂ, ಮೊದಲು ಅದು ಇಂಪಾರ್ಟೆಂಟ್. ಅಷ್ಟಲ್ಲ, ಯಾವುದೋ ಸಣ್ಣ ಸಣ್ಣ ಮ್ಯಾಟರ್ ಇದ್ರೂ ಸಹಿತ ನೀವು ನನ್ನ ಹತ್ರ ಮುಚ್ಚಿಡೋಂಗಿಲ್ಲ. A to Z pin to pin ನನಗೆ ಡೀಟೇಲ್ಸ್ ಬೇಕು. ಕೆಲವೊಂದ್ಸರಿ ಸಣ್ಣ ಸಣ್ಣ ಮ್ಯಾಟರ್ಸ್ ನಮ್ಗೆ ಈ ವಿಷಯನ ಭೇದಿಸಾಕ ದಾರಿ ಮಾಡ್ಕೊಡ್ತಾವ. ಶ್ಯೂರ್ ಸೂರಜ್.
ಭಾವ.
ರಮ್ಯಾ.
ಓ, ಸ್ವರೂಪ ಬ್ರದರ್ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹಾ ಸಿಸ್ಟರ್, ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ?
ನಾನು ಆರಾಮಿದ್ದೀನಿ ನೋಡ್ರಿ. ಮತ್ತೆ ಸೌಮ್ಯ ಹೆಂಗಿದಾಳ?
ಅವಳು ಆರಾಮಾಗಿದ್ದಾಳೆ.
ಅಲ್ಲ, ಇಲ್ಲೇ ಕುತ್ಕೊಂಡು ಮಾತಾಡತ್ತಿರಲ್ಲ, ಒಳಗೆ ಬರ್ಬೇಕ ಬೇಡ? ಭಾವ, ನೀವೇನು ಇಲ್ಲೇ ಕುತ್ಕೊಂಡು ಮಾತಾಡ್ಸಾತಿರಲ್ಲ ಅವ್ರನ್ನ?
ಇಲ್ಲ, ಪಾಪ ಅವರು ಒಳಗೆ ಕರೆದ್ರು, ನಾನು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡೋದಿತ್ತು ಅಂತಂದೇಳಿ ಇಲ್ಲೇ ಆರಾಮಾಗಿ ಕೂಲಾಗಿ ಹೊರಗಡೆನೂ ಕುತ್ಕೊಂಡು ಮಾತಾಡೋಣ ಅಂತಂದೇಳಿ ಇಲ್ಲೇ ಮಾತಾಡಿದ್ವಿ.
ನಿಮ್ಮ ಮಾತಿನ ಮಧ್ಯೆ ನಾನೇನಾದ್ರೂ ಬಂದು ಡಿಸ್ಟರ್ಬ್ ಮಾಡಿದ್ನಾ?
ಛೇ ಇಲ್ಲಪ್ಪ, ನಮ್ದೆಲ್ಲ ಮಾತು ಮುಗೀತು, ಇನ್ನೇ ನಾನು ಹೊರಡಬೇಕು, ಅಷ್ಟೊತ್ತಿಗೆ ನೀವು ಬಂದ್ರಿ.
ಓ ಹೌದಾ?
ರಮ್ಯಾ, ರೆಡಿ ಆಗಿಯಾ?
ಹಾ ಭಾವ, ನಾನು ರೆಡಿಯಾಗಿ ನಿಮ್ಗೆ ಕಾಯಕತ್ತಿದ್ದೆ, ಎಲ್ಲೂ ಕಾಣ್ಲಿಲ್ಲಲ್ಲ, ಹಂಗಾಗಿ ಎಲ್ಲಿ ಹೋದ್ರಿ ಅಂತಂದೇಳಿ ಬಂದೆ, ನೀವು ಇಲ್ಲಿ ಕಂಡ್ರಿ.
ಹೌದಾ, ಸರಿ. ನೀನು ಏನೇನು ಬೇಕು ನೋಡು, ಅರೇಂಜ್ಮೆಂಟ್ ಎಲ್ಲ ಮಾಡಕ್ಕೆ ಹೇಳು ಸುರೇಶ್ಕ. ನಾನು ಜಲ್ದಿ ಹೋಗಿ ಬಂದ್ಬಿಡೋಣಂತ.
ಅರೇಂಜ್ಮೆಂಟ್ ಎಲ್ಲ ಆಲ್ರೆಡಿ ರೆಡಿ ಆಗೈತಿ ಭಾವ. ಇನ್ನು ನಾವು ಹೋಗಿ ಏನೇ ಇದ್ರು ಮಧುನ ಮತ್ತು ಪಾಪುನ ಕರ್ಕೊಂಬರೋದಷ್ಟೆ.
ಸರಿ, ನೀನು ನಮ್ಮ ಜೊತೆನ ಬರ್ತೀಯ ಅಥವಾ ಹೆಂಗ?
ನೋಡೋಣ ಭಾವ, ಎಲ್ಲ ಕೆಲಸ ಬೇಗ ಮುಗ್ದಿತ್ತು ಅಂತಂದ್ರೆ ನಿಮ್ಮ ಜೊತೆನೇ ಬರ್ತೀನಿ, ಇಲ್ಲ ಅಂತಂದ್ರೆ ನಾನು ಸ್ವಲ್ಪ ಸಾಯಂಕಾಲ ಬರ್ತೀನಿ. ಸುರೇಶ್ ಬರ್ತೇನೆ ಅಂತ ಕರ್ಕೊಂಡು ಬರಕ.
ಹೌದಾ, ಸರಿ. ನೀನು ಅದೇನೇನು ಬೇಕು ನೋಡು, ಅಮ್ಮ ಅದೇನೇನೋ ಉಡಿ ಕೊಡ್ತೀನಿ ಅನ್ನತ್ತಿದ್ರು, ಎಲ್ಲ ಇಸ್ಕೊಂಡ್ ಬಾ, ಹೋಗಿ ಕರ್ಕೊಂಡ್ ಬರೋಣಂತ. ಆಮೇಲೆ ಪಾಪುಗ್ ಬಟ್ಟಿ ಮತ್ತು ಮಧುಗೂ ಏನೋ ಸೀರೆ ಕೊಡ್ತೀನಿ ಅನ್ನತ್ತಿದ್ರು, ಅವೇನೇನದ ನೋಡಪ್ಪ ಹೆಣ್ಮಕ್ಳ ಕೆಲಸ ಎಲ್ಲ ಇಸ್ಕೊಂಡು ಅಲ್ಲಿ ಏನೇನು ಬೇಕು ನೋಡು ಐಟಮ್ಸ್, ಅವು ಪದ್ಧತಿ ಏನೇನೋ ಇದಾವ ಅನ್ನಕತ್ತಿದ್ರು ಅಮ್ಮ. ನನಗಂತೂ ಗೊತ್ತಾಗಂಗಿಲ್ಲ, ನೀವ ನೋಡಪ್ಪ ಹೆಣ್ಮಕ್ಳು, ತೊಗೊಂಬರ್ರಿ.
ಸರಿ ಭಾವ, ಎಲ್ಲ ತಗೊಂಬರ್ತೀನಿ, ಎಲ್ಲ ಅಮ್ಮ ರೆಡಿ ಮಾಡಿಟ್ಟಾರ, ತಗೊಂಬಂದು ಹೋಗೋಣ ಅಂತ.
ಸರಿ, ನಾನು ಸ್ವರೂಪ ಹತ್ರ ಮಾತಾಡಿ ಬರ್ತೇನಂತ, ನೀವು ಹೋಗಿರು.
ಸರಿ ಭಾವ. ಸ್ವರೂಪ್ ಬ್ರದರ್ ಬಾಯ್. ಮತ್ತೊಂದ್ಸಲ ಬರ್ಬೇಕಂದ್ರೆ ಸೌಮ್ಯನ್ ಕರ್ಕೊಂಡು ಬರ್ರಿ, ಮರಿಬೇಡ್ರಿ.
ಶೋರ್ ಸಿಸ್ಟರ್, ನೆಕ್ಸ್ಟ್ ಟೈಮ್ ಬರ್ಬೇಕಂದ್ರೆ ಸೌಮ್ಯಾನ್ ಕರ್ಕೊಂಬರ್ತೀನಿ. ಆದಷ್ಟು ಬೇಗ ಈ ನನ್ನ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ಬಿಡ್ತು ಅಂತ ಅಂದ್ರೆ ನಾನಂತೂ ಫುಲ್ ಹ್ಯಾಪಿ ಆಗ್ತೀನಿ.
ನಿಮ್ಮ ಪ್ರಾಬ್ಲಮ್ ಆದಷ್ಟು ಬೇಗ ಸಾರ್ಟ್ ಔಟ್ ಆಗಲಿ. ಹಂಗಂತಂದು ಹೇಳಿ ನೀವು ಸೌಮ್ಯನ್ ಕರ್ಕೊಂಡು ಬರೋದು ಮಾತ್ರ ಬಿಡಬೇಡ್ರಿ, ಆದಷ್ಟು ಜಲ್ದಿ ಕರ್ಕೊಂಬರ್ರಿ.
ನಾನು ಕರ್ಕೊಂಡು ಬರ್ತೀನಿ, ನೀವು ಮಾತ್ರ ಬರ್ಬೇಡ್ರಿ ಆಯ್ತಾ?
ಛೇ ಛೇ, ಇಲ್ಲಪ್ಪ, ಹಂಗೇನಿಲ್ಲ. ಈಗ ಅಕ್ಕ ಬರಲಿ, ನಮ್ದು ಅದ ಕೆಲಸ ನೋಡ್ರಿ.
ರಮ್ಯಾ, ಜಲ್ದಿ ಹೋಗ್ಬಾ.
ಸರಿ ಬಾವಾ, bye brother.
Bye sister. Swaroop, documents ಎಲ್ಲ ತಂದ್ಕೊಡ್ತೀರಿ? ಹಾಂ, ತೊಗೊಂಬರ್ತೇನೆ. ನಾನು ಅಲ್ಲೇ ಒಳಗೆ ಇರ್ತೀನಿ, ಮನೆಗೆ ಬರ್ರಿ ನೀವು. ಪರವಾಗಿಲ್ಲ, ಇಲ್ಲೇ ತಂದು ಕೊಟ್ಬಿಡ್ತೇನೆ. ನನಗೆ ಮತ್ತೆ ಲೇಟ್ ಆಗ್ತೈತಿ, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅಯ್ಯೋ, ಇಲ್ಲಿವರೆಗೂ ಬಂದು ಒಂದು ಕಪ್ ಟೀನು ಕುಡಿಯೋದಿಲ್ಲ. ಅಮ್ಮ ಗೊತ್ತಾದ್ರೆ ಬೇಜಾರಾಗ್ತಾರ. ನಮ್ಮ ಅಮ್ಮಂಗೆ ನೀಟಾಗಿ ಹೋಗ್ಲೇಬೇಕು, ನೀವು ಬರ್ರಿ. ಸರಿ, ನೀವು ಒಳಗೆ ಹೋಗಿರಿ, ನಾನು ಬರ್ತೇನೆ. ಸ್ವರೂಪ್ ಹೇಳೋದು ನೋಡಿದ್ರ ಯಾರೋ ಆಟಾಡತ್ತಾರ. ಒಂದ್ಸಲ ಆ ಫೈಲ್ ನನ್ನ ಕೈಯೊಳಗೆ ಬರಲಿ, ಎಲ್ಲ ಪ್ರತಿಯೊಂದನ್ನು ಚೆಕ್ ಮಾಡಿ ಏನಾಗೈತಿ ನೋಡ್ಬೇಕು. ಇವ್ರ ಕನಸನ್ನ ಆದಷ್ಟು ಜಲ್ದಿ ನೆರವೇರಿಸ್ಕೊಡ್ಬೇಕು. ಪಾಪ ಆ ಹುಡುಗಿ ಮೇಲೆ ಇಲ್ಲೂ ಸಲ್ಲದ ಅಪವಾದ ಹಾಕ್ತಾರ. ಹಿಂಗ ಪ್ರತಿಯೊಂದ್ರೊಳಗಡೆನೂ ಆ ಹುಡುಗಿ ಸೋಲಾಕತ್ಲು ಅಂತ ಅಂದ್ರ ತನ್ನ ಮೇಲಿಂದ ಭರವಸೆ ತಾನ ಕಳ್ಕೊಂತಾಳ. ಯಾವ್ದ ಕಾರಣಕ್ಕೂ ಹಿಂಗ ಆಗ್ಬಾರ್ದು. ಆದಷ್ಟು ಜಲ್ದಿ ಇವ್ರದ್ದು ಕೆಲಸ ಶುರು ಆಗುವಂಗ ನಾನು ಮಾಡ್ತೇನೆ.
ಛೇ, ಯಾಕೋ ನನಗೆ ಬಹಳ ಬೇಜಾರಾಗತೈತಿ. ಈ ಮನೆ ಒಳಗಡೆ ನಡೆಯೋ ಪ್ರತಿಯೊಂದು ಘಟನೆಗೂ ನನ್ನ ಕಾಲ್ಗಳನ್ನ ಕಾರಣ ಏನೋ ಅನ್ಸಕತ್ಬಿಟ್ಟೈತಿ.
ಸೌಮ್ಯ ಎಲ್ಲಿ ಹೋಗ್ಲಿಕ್ಕೆ? ಸೌಮ್ಯ ಇಲ್ಲದಿಯಾ?
ಅಮ್ಮ, ಹಾಂ, ಇಲ್ಲೇ ಇಲ್ಲೇ ಕುಂತೇನ್ರಿ.
ಅಯ್ಯೋ, ಯಾಕ ಮಗಳ ಹಿಂಗ್ಯಾಕ್ ಬೇಜಾರೊಳಗ್ ಕುಂತಿದಿ? ಏನಾತು ನಿನಗ? ಯಾರಾರ ಏನಾರ ಅಂದ್ರನ?
ಇಲ್ಲಮ್ಮ, ಯಾರೂ ಏನೂ ಅಂದಿಲ್ಲ.
ಅಲ್ಲ, ನಿಮ್ ದೊಡ್ಡಪ್ಪನ ನೆನ್ಪಾತನ?
ಇಲ್ಲ ಅಮ್ಮ.
ಮತ್ತ ನಿಮ್ ತಾಯಿ ನೆನ್ಪಿಗೆ ಏನಾರ?
ಛೇ ಛೇ, ಇಲ್ಲಮ್ಮ, ಹಂಗೇನೂ ಇಲ್ಲ.
ಮತ್ತ ನಾನೇನಾರ ನಿನಗೇನಾರ ಅಂದೆನವ?
ಅಯ್ಯೋ ಅಮ್ಮ, ನಿಮ್ಮ ಮೇಲೆ ಏನಾರ ಸುಳ್ಳು ಅಪವಾದ ಹಾಕಿದೆ ಅಂದ್ರೆ ನನ್ನ ಜೀವನಕ್ಕೊಂದು ಅರ್ಥನೇ ಇರೋದಿಲ್ಲ ರೀ. ಛೇ ಛೇ, ನೀವು ಯಾವತ್ತೂ ನನಗೆ ಆ ರೀತಿ ನಡ್ಕೊಂಡೇ ಇಲ್ಲ ನನ್ನ ಹತ್ರ. ನೀವು ನನ್ನನ್ನು ಸ್ವಂತ ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿರಿ.
ಮತ್ತ ಯಾಕವ ನನ್ ಮುಂದೆ ಹೇಳ್ಕೊಳಕ್ ನಿನಗೇನಾರ ಅನ್ಸಾಕತ್ತೈತನ? ನನ್ ಮುಂದೆ ಹೇಳ್ಕೊಬಾರ್ದಂತೇನಾರ ಅನ್ಕೊಂಡಿದಿ?
ಇಲ್ಲ ಅಮ್ಮ, ಅದು ಇವ್ರದ ಬಗ್ಗೆ ಯೋಚನೆ ಮಾಡಾತಿದ್ದೆ.
ಯಾರ ಸ್ವರೂಪ ಅಂತದೇನಾಗೈತ್ವಾ ಈಗ?
ಇದನ್ನ ಸೌಮ್ಯ ಇಷ್ಟು ಬೇಜಾರಿಂದ ನಿಂತಾಳ?
ಯಾಕೆ ಸೌಮ್ಯ, ಏನಾತ್ ಹೇಳ?
ಶಾರಿ.
ಅರಿ, ನೀವರ ನಿಮ್ ಸೊಸಿ ಸ್ವಲ್ಪ ಕೇಳ್ರಿ, ಯಾಕೋ ಮುಖ ಬಾಳ ಬೇಜಾರಿಂದ ಕುತ್ಕೊಂಡಾಳ. ನಾ ಏನ್ ಕೇಳಿದ್ರು ಏನು ಹೇಳವಲ್ಲಾಗ್ಯಾಳ.
ಹೌದಾ, ನಾಕಿನ್ ಜೋಡಿ ಮಾತಾಡ್ತೀನಿ, ಹೋಗು ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗು.
ಸರಿ, ಆದ್ರ ನನ್ ಸೊಸಿ ಮುಖದಾಗ ಮಾತ್ರ ಕಳ ಎದ್ದು ಕಾಣ್ಬೇಕು. ಆಕಿ ಯಾವಾಗ್ಲೂ ನಕ್ಕೊಂತ ಇರ್ಬೇಕು. ಆಕಿ ಹಿಂಗಿರೋದ್ ನನ್ಗ ನೋಡಕ್ ಆಗಂಗಿಲ್ಲ.
ಆಯ್ತು ಬಿಡಮ್ಮ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಿನ್ ಸೊಸಿ ಮುಖದಾಗ ನಗು ಕಾಣ್ಬೇಕು ಹೋದಲ್ಲ, ನಾ ಎಲ್ಲ ಮಾತಾಡ್ತೀನಿ, ಹೋಗು ನನ್ಗೊಂದ್ ಕಪ್ ಚಾ ಮಾಡ್ಕೊಂಬ.
ಸರಿ.
ನೋಡು ಸೌಮ್ಯ, ನನ್ನ ಹತ್ರ ಹೇಳ್ಕೊಳಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮಾವನ ಹತ್ರನಾರ ಹೇಳುವ. ನಿಮ್ಮ ಮಾವನ ಕಡೆ ಹೇಳಕ್ಕಾಗಿಲ್ಲ ಅಂದ್ರೆ ನನ್ನ ಹತ್ರನಾರ ಹೇಳ. ಏನ ಯಾವ್ದ ಕಾರಣಕ್ಕೂ ನೀವು ಒಬ್ಬಕಿನ ಅಂತ ತಿಳ್ಕೊಬೇಡವಾ ಮಗಳ.
ಅಯ್ಯೋ ಅಮ್ಮ, ನಿಮ್ಮಂಥ ಮನೆಗೆ ನಾ ಸೊಸೆಯಾಗಿ ಬಂದಿನಲ್ಲ, ನನ್ನ ಪುಣ್ಯನ, ನನಗೆ ಯಾವುದೇ ರೀತಿ ಬೇಜಾರಿಲ್ಲ ರೀ.
ಮತ್ ಯಾಕೆ ಇಷ್ಟು ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿದಿ? ಬೇಜಾರಿಲ್ಲ ಅಂತಿದಿ, ಮುಖ ಸಪ್ಪಿಟ್ಕೊಂಡ್ ಕುಂತೀವ. ಹಂಗ ಮನಿ ಮಹಾಲಕ್ಷ್ಮಿ ಹಂಗ ಸಪ್ಪಿಟ್ಕೊಂಡ್ ಕುಂದಿರ್ತಾರನ, ನನಗೆ ನೋಡಕ್ ಆಗಲ್ದ್ವಾ.
ಶಾರಿ, ನೀ ಹೋಗ, ಚಾ ಮಾಡ್ಕೊಂಬ, ನಾ ಮಾತಾಡ್ತೀನಿ.
ಸರಿ ರೀ, ಆಕೆ ಹಿಂಗಿರೋದು ನನ್ಗ ನೋಡಕ್ ಆಗತ್ತಿಲ್ಲ. ನಾ ಚಾ ಮಾಡ್ಕೊಂಡ್ ಬರ್ಸೋಳ ನನ್ ಸೊಸಿ ಮುಖ ಕಳಕಳದಿಂದ ತುಂಬಿರ್ಬೇಕು.
ಕಳೇನ ತುಂಬಿರ್ತೈತೆ ಹೋಗು, ಕಳಕಳ ಅಂತ ಕಳಕಳ.
ಅಯ್ಯೋ, ಅಂದ್ರ ಒಳ್ಳೆ ಮಹಾಲಕ್ಷ್ಮಿ ತರ ಕಳ ತುಂಬಿರ್ಬೇಕು ಮುಖದ ಮೇಲೆ ಅಂತಂದೇಳಿ ಹೇಳಿದ್ದು. ನೀವೊಂದ್ ಎಲ್ಲದಕ್ಕೂ ಹಂಗಿಸ್ತೀರಪ್ಪ.
ಶಾರಿ, ಹೋಗಿ ಈಗ ಒಂದ್ಸಲಿ ಹೇಳಿದ ಮಾತು ಕೇಳದ್ ಬಿಟ್ಟು ಹಂಗ ಮಾತಾಡ್ಕೊಂತ ನಿಂತಿಲ್ಲ, ಹೋಗು ಒಂದ್ ಕಪ್ ಚಾ ಮಾಡ್ಕೊಂಬ, ಹಂಗ ನಿಂತಲೇ ಬರ್ತೈತೇನ?
ನೀವೊಂದಪ್ಪ ಮಾಡ್ಕೊಂಡ್ ಬರ್ತೇನೆ ನೋಡ್ರಿ. ಅದೇನಾಗೈತ್ ನೋಡ್ರಿ ಸೌಮ್ಯಾಗ, ನಾ ಬರ್ಸೋಳ ಸರಿಯಾಗಿರ್ಬೇಕಕ್ಕೆ ಅಷ್ಟ.
ಸೌಮ್ಯ,
ಮಾವ.
ಏನಾಗಿತ್ವಾ? ನನಗೂ ಗೊತ್ತಾತ್ ಬಿಡು, ನಿನ್ನೆ ನನಗೆ ಸ್ವರೂಪ ಎಲ್ಲ ಹೇಳ್ದ, ಅದ ವಿಚಾರಕ್ಕೋದ್ರ ನೀ ಬೇಜಾರ್ ಮಾಡ್ಕೊಂಡಿದ್ದ.
ಅದು ಮಾವ, ಅದ ವಿಚಾರಕ್ಕೆ ಅನ್ನೋದಕ್ಕಿಂತ ಎಲ್ಲಾನು ನನಗೆ ಅದ ರೀತಿನ ತಲೆ ಒಳಗೆ ತೋರ್ಸಾಕತ್ಬಿಟ್ಟಾವು. ಅಂದ್ರೆ ಎಲ್ಲದಕ್ಕೂ ನನ್ನ ಕಾಲ್ಗುಣನ ಕಾರಣ ಏನೋ ಅಂತ ಅನ್ಸಾಕತ್ತೈತಿ.
ಛೇ ಹುಚ್ಚುಡುಗಿ, ಆಗೋದೆಲ್ಲ ಒಳ್ಳೇದಕ್ಕೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಅದಕ್ಕೆಲ್ಲ ನಿನ್ ಕಾಲ್ಗುಣ ಅಂತಂದ ಹೇಳಿ ಇಲ್ಲಿ ಸಲದ ಅಪವಾದ ಯಾಕೆ ನಿನ್ ಮೇಲೆ ನೀನ ಹಾಕೊಂತಿದಿ? ನೀ ಹಿಂಗೆ ಮಾಡ್ಕೊಂತಿ ಅಂತಂದ ಹೇಳಿ ಅಪವಾದ ಹಾಕೋರು ಇದ್ದೇ ಇರ್ತಾರೆ. ಆ ಅಪವಾದ ಅಲ್ಗಳಿದು ಅದೆಲ್ಲ ಸುಳ್ಳು ಮಾಡಿ ನನ್ನ ಮಗ ದೊಡ್ಡ ಆಸ್ಪತ್ರೆ ಕಟ್ಟಿ ಅದನ್ನ ನೆರವೇರ್ಸ್ಕೊಂತಾನ ನೋಡ್ತಿರ್ಬೇಕಂದ್ರೆ ನೀನು.
ಮಾವ, ನಿಜವಾಗ್ಲೂ ನನ್ನ ಕಾಲ್ಗುಣ ಚಲೋ ಐತಿ ಅಂತೀರಿ?
ಹೂನವ, ನೀನ್ ಎಷ್ಟು ಒಳ್ಳೆ ಮನಸ್ಥಿತಿಯಿಂದ ಇರ್ತಿಯಲ್ಲ ಮನೆ ಒಳಗ, ಅಷ್ಟು ಜಲ್ದಿ ನೀನು ಬಯಸಿದಂಥ ಆಸೆ ನೆರವೇರ್ತೈತಿ. ನೀನು ಯಾವಾಗಲೂ ಹಿಂಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಒಳ್ಳೆ ಮನಸ್ಸೊಳಗಡೆ ಒಳ್ಳೆ ವಿಚಾರ ಮಾಡು, ಆದಷ್ಟು ಜಲ್ದಿ ಎಲ್ಲ ನೆರವೇರ್ತೈತಿ. ಈ ರೀತಿ ಮನಸ್ಸೊಳಗಡೆ ನೀನು ಬ್ಯಾಡಾಗಿದ್ದನ್ನೆಲ್ಲ ತುಂಬ್ಕೊಂತ ಕುತ್ಕೊಂಡೆ ಅಂತ ಅಂದ್ರೆ ಅದೇಂಗೆ ನೆರವೇರ್ತೈತಿ ಹೇಳಿ ನೋಡೋಣ.
ಅದು ಮಾವ ಹಂಗಲ್ಲ.
ಇಲ್ಲಿ ನೋಡು, ನಾವೇನ್ ಬಿತ್ತುತ್ತೇವಿ ಅದನ್ನ ಬೆಳೆಯೋದು. ನೀನು ಕೆಟ್ಟ ವಿಚಾರ ಬಿತ್ತಿದೆ ಅಂತ ಇಟ್ಕೋ, ಕೆಟ್ಟ ವಿಚಾರನ ಬೆಳಿತೈತಿ. ಒಳ್ಳೆ ವಿಚಾರ ಬೆಳಿ, ಯಾಕೆ ಒಳ್ಳೆ ವಿಚಾರ ಬೆಳೆಯೋದಿಲ್ಲ ಹೇಳಿ ನೋಡೋಣ.
ಹಂಗಂತೀರಿ ಮಾವ? ಅಂದ್ರೆ ನಾನು ಒಳ್ಳೇದು ಥಿಂಕ್ ಮಾಡಿದ್ರೆಲ್ಲ ಒಳ್ಳೇದೇ ಆಗ್ತೈತ್ರಿ.
ಮೊದಲು ಒಳ್ಳೇದನ್ನ ವಿಚಾರ ಮಾಡಿ ನೋಡು, ಅದಾಗ್ತೈತೋ ಇಲ್ಲೋ ಆಮೇಲೆ ನಿನ್ಗೆ ಗೊತ್ತಾಗ್ತೈತಿ.
ಸರಿ ಮಾವ, ಇನ್ಮೇಲೆ ನಾನು ಒಳ್ಳೆ ವಿಚಾರನ ಮಾಡ್ತೇನೆ. ಆದಷ್ಟು ಜಲ್ದಿ ನಿಮ್ಮ ಮಗಂದು ಹಾಸ್ಪಿಟ್ಲ್ ಎಲ್ಲ ಕಟ್ಟೋ ಕನಸು ನೆರವೇರ್ತೈತಲ್ಲ?
ನಿನ್ ಗಂಡನ ಹಾಸ್ಪಿಟ್ಲ್ ಕಟ್ಟೋ ಕನಸು ನೆರವೇರ್ತೈತಿ. ಅಷ್ಟೇ ಅಲ್ಲ, ನೀನ್ ಇಲ್ಲ ಸಲದ ಅಪವಾದ ನಿನ್ ಮೇಲೆ ಹಾಕೊಂಡಿಲ್ಲ ಅಥವಾ ಯಾರು ಹಾಕ್ಯಾರಲ್ಲ ಅದನ್ನು ಕಳೆದು ಬೀಳ್ತೈತಿ, ಅಂದ್ರೆ ಕಳಚಿ ಬೀಳ್ತೈತಿ ಅನ್ನೋ ತಿಳ್ಕೊಂಡ್ಬಿಡು. ಒಂದು ಸಲ ಅದೆಲ್ಲ ನೆರವೇರ್ತಂತ ಅಂದ್ರೆ ಇನ್ಮೇಲೆ ಯಾವತ್ತೂ ನೀನು ಈ ರೀತಿ ನಿನ್ ಬಗ್ಗೆ ಕೆಟ್ಟದಾಗ ಥಿಂಕ್ ಮಾಡಕ್ ಹೋಗ್ಬೇಡ. ಇನ್ಮೇಲೆಲ್ಲ ಈ ಕ್ಷಣದಿಂದನ ಬಿಟ್ಬಿಡು.
ಸರಿ ಮಾವ.
ಸರಿ, ಯಾಕೋ ನಿಮ್ಮ ಮತ್ತೆ ಇನ್ನೂ ಚಾ ತಂದಿಲ್ಲ, ನಾನು ಅಲ್ಲೇ ಹೋಗಿ ಕುಡ್ದು ಒಂದ್ ಸ್ವಲ್ಪ ಹೊರಗೆ ಅಡ್ಡಾಡ್ಕೊಂಡ್ ಬರ್ತೇನೆ.
ಅಯ್ಯೋ, ನಾನು ತೊಗೊಂಬರ್ತೇನೆ ತಡೀರಿ ಮಾವ.
ಬೇಡ, ಯಾಕೋ ನಿಮ್ಮ ಮನ್ಸಿಗೆ ಭಾಳ ಬೇಜಾರಾಗೈತಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಬ, ಆಮೇಲೆ ಎಲ್ಲ ಕೆಲಸ ಮಾಡೋದಿದ್ದೈತಿ.
ರೀ.
ಓ, ಚಾ ತಂದ್ಯಾ? ಕೊಡು.
ತಗೋರಿ.
ನೋಡು, ನಿನ್ ಸೊಸಿ ಮುಖ ಈಗ ಕಳ್ಕಳ ತುಂಬೈತಿಲ್ಲ ನೋಡು.
ಏನ್ರಿ ನೀವು ಏನೋ ಬಾಯಿ ತಪ್ಪಿ ಕಳಕಳೆಯಿಂದ ಕೂಡಿರ್ತೈತಿ ಅನ್ನಕ ಕಳಕಳ ಅಂತ ಅಂದೆ, ಅದನ್ನ ಎಷ್ಟೊತ್ತಾದ್ರೂ ಹಂಗಸ್ಕೊಂತ ನಿಂತು ಬಿಟ್ಟಿರಲ್ಲ. ಈಗ ನಿಮ್ ಚಾ ತಂದ್ಕೊಟ್ಟೇನಿಲ್ಲ?
ಚಾ ತಂದು ಕೊಟ್ಟಿದ್ದಿ, ನಾನು ನನ್ನ ಮಾತು ಉಳಿಸ್ಕೊಂಡೇನಿಲ್ಲ.
ಹೌದು, ಅಂತದೇನಾಗಿತ್ತು ನನ್ನ ಮುಂದೆ ಹೇಳ್ಕೊಳ್ಳಿಲ್ಲ ನನ್ ಸೊಸಿ?
ಏನಿಲ್ಲ, ಅಮ್ಮ ಹಗಲೆಲ್ಲ ಅಂತ ನೋಡು, ಕಾಲ್ಗುಣ ಸರಿ ಇಲ್ಲ ಕಾಲ್ಗುಣ ಸರಿ ಇಲ್ಲ ಅಂತಂದೇಳಿ ಅದನ್ನ ಮನ್ಸಿಗೆ ಹಚ್ಕೊಂಡಿದ್ಲು.
ಅಯ್ಯೋ ಅಷ್ಟೇನಾ? ಸರಿ ತಗೋರಿ, ನಾಕಿನ ಹತ್ರ ಮಾತಾಡ್ತೇನೆ, ನೀವು ನಡೀರಿ.
ಹಾ, ನಿನ್ ಕೆಲಸ ಆದ ಕೂಡಲೇ ನನ್ನ ಹೊರ ಕಳಿಸ್ತೀಯಾ?
ನಿಮ್ಗೆ ಚಾ ಮಾಡ್ಕೊಟ್ಟೇನಿಲ್ಲ, ನಡೀರಿ, ನಾನು ನನ್ನ ಸೊಸಿ ಹತ್ರ ಮಾತಾಡ್ಬೇಕು.
ಸರಿ ಬಿಡು, ನೀನ್ ಬಲ್ಲ ನಿನ್ ಸೊಸಿ ಬಲ್ಲ.
ಸೌಮ್ಯ, ಈ ಸಣ್ಣ ವಿಚಾರಕ್ಕೆ ಇಷ್ಟು ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಕುಂತಿದ್ದೇನಾ?
ಏನಿಲ್ಲ ಅಮ್ಮ, ಅದು ಈಗ ಮಾವ ಎಲ್ಲ ತಿಳಿಸಿ ಹೇಳಿದ್ರು, ಎಲ್ಲ ಒಳ್ಳೇದ ಯೋಚನೆ ಮಾಡ್ತೇನೆ, ಇನ್ಮೇಲೆ ಎಲ್ಲ ಒಳ್ಳೇದ ಆಗ್ತೈತಿ.
ಹಿಂಗಿರ್ಬೇಕು ನೋಡಿ ನನ್ನ ಸೊಸಿ ಅಂದ್ರೆ.
ಅಮ್ಮ, ಒಳಗೆ ಏನಾರ ಕೆಲ್ಸಕ್ಕೆ?
ಏನು ಬೇಡ, ಯಾಕೋ ನಿನ್ ಮನ್ಸಿಗೆ ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ಹೋಗಿ ರೆಸ್ಟ್ ತಗೊಂಬಾ, ಒಂದ್ ಅರ್ಧ ತಾಸು ಮಕ್ಕೊಂಡೆದ್ ಬಾ, ಆಮೇಲೆ ಎಲ್ಲ ಕೆಲಸ ಮಾಡೋಣ ಅಂತ.
ಏನಿಲ್ಲಮ್ಮ, ನಾನು ಆರಾಮದೇನಿ.
ಬೇಡ, ನೀನು ಆರಾಮ್ ಕಂಡಂಗ್ ಕಾಣ್ತಿದಿ, ಆದ್ರೆ ನಿನ್ ಮನಸ್ಸಿಗೆ ಸ್ವಲ್ಪ ವಿಶ್ರಾಂತಿ ಬೇಕು. ಹೋಗ್ವಾ, ಒಂದ್ ಸ್ವಲ್ಪ ನಿದ್ದೆ ಮಾಡ್ಬಾ, ಆಮೇಲೆ ಎಲ್ಲ ತಂತಾನ ಸರಳ ಆಗ್ತೈತಿ.
ಸರಿ ಅಮ್ಮ. ಮಾವ ಹೇಳ್ದಂಗ ನಾನು ಒಳ್ಳೆ ಯೋಚನೆನ ಮಾಡಕತ್ತೇನಿ. ಆದ್ರ ಇವ್ರ ಹಾಸ್ಪಿಟಲ್ ಕಟ್ಟಿಸುವಂತ ಕೆಲ್ಸಕ್ಕೆ ಅಟ್ಟಗಾಲ್ ಹಾಕಾಕತ್ತಿದ್ದು ಯಾರಿರ್ಬೋದು? ಹೆಂಗಾರ ಮಾಡಿ ಅದನ್ನ ಕಂಡು ಹಿಡಿಲೇಬೇಕಲ್ಲ. ಕೆಲವೊಂದ್ಸರಿ ಸಣ್ಣ ಸಣ್ಣ ದಾರಿಗಳು ನಮಗ ದೊಡ್ಡ ದೊಡ್ಡ ಗುರಿನ ತಲುಪಕ್ಕೆ ಸಹಾಯ ಮಾಡ್ತಾವಂತ. ಏನಿದು, ವೈನಿ ಫೋನ್ ಮಾಡತ್ತಾರಲ್ಲ. ಹಲೋ ವೈನಿ, ಸೌಮ್ಯ ಆರಾಮದಿಯಾ? ಹಾ ವೈನಿ, ನಾನು ಚೆನ್ನಾಗಿದ್ದೀನಿ, ನೀವು? ನಾನು ಆರಾಮದೀನಿ. ಮತ್ತೇನು ಸೌಮ್ಯ, ಅಲ್ಲೆಲ್ಲ ಚೆನ್ನಾಗೈತಾ ಮನಿ ಒಳಗಡೆ? ವೈನಿ, ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತು. ನನ್ನ ಹತ್ರನಾ? ಹೇಳಿ ಸೌಮ್ಯ, ಯಾಕೋ ಒಂಥರ ಮನ್ಸಿಗೆ ಬೇಜಾರಾದಂಗೆ ಆಗೈತಲ್ಲ. ಏನಿಲ್ಲ ವೈನಿ, ಅದು ಅಲ್ಲಿ ದೊಡ್ಡಮ್ಮ ಹೇಳ್ತಾ ಇದ್ದಿದ್ದೆಲ್ಲ ಸತ್ಯನೋ ಅನಿಸ್ತಾ ಐತಿ. ನನ್ನ ಕಾಲ್ಗುಣ ಸರಿ ಇಲ್ಲ ಹಂಗೆ ಹಿಂಗೆ ಅಂತಿದ್ರಲ್ಲ, ಇಷ್ಟೆಲ್ಲ ಆಗೈತೆ ವೈನಿ ಇಲ್ಲೇ. ಹಾಗಾಗಿ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ಆದ್ರೆ ನಮ್ಮ ಮಾವಾರು ಇದಾರಲ್ಲ, ಅವ್ರು ಭಾಳ ಅಂದ್ರೆ ಭಾಳ ಒಳ್ಳೆಯವರು. ನನಗೆ ಎಷ್ಟು ಸಮಾಧಾನ ಮಾಡಿ ಕಳ್ಸಿದ್ರಂದ್ರೆ, ನಾನು ಒಳ್ಳೇದು ಯೋಚನೆ ಮಾಡೋದ್ರಿಂದ ಎಲ್ಲ ಒಳ್ಳೇದಾಗ್ತೈತಿ ಅಂತ ಹೇಳಿ ಕಳ್ಸಿದ್ರು. ಹಾಗಾಗಿ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸ್ತು. ಅದಕ್ಕೆ ಈಗ ಇದೆಲ್ಲ ಕೆಲಸನ ಯಾರು ಹಾಳು ಮಾಡತ್ತಾರ ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ಹೆಂಗಾರ ಮಾಡಿ ಕಂಡು ಹಿಡಿಬೇಕು ವೈನಿ. ಸೌಮ್ಯ, ನಿನ್ನ ವಿಚಾರ ಒಳ್ಳೇದಿತ್ತು ಅಂತಂದ್ರೆ ಕೆಲಸನೂ ಒಳ್ಳೇದಾಗೇ ಆಗ್ತೈತಿ. ನೀವು ಒಟ್ಟ ಕೆಟ್ಟ ಯೋಚನೆ ಮಾಡಬೇಡ. ನಿಮ್ಮ ಮಾವ ಹೇಳಿದ್ದು ನಿಜ. ಹಾ ವೈನಿ, ನಿಜ. ನಾನೀಗೇನು ಹೇಳಿದ್ನಲ್ಲ ಆ ವಿಷಯನ ಅಲ್ಲಿ ದೊಡ್ಡಮ್ಮನ ಮುಂದೆ ಹೇಳ್ಬೇಡ್ರಿ ಪ್ಲೀಸ್. ಇಲ್ಲ, ನಾನು ನಿನಗೇನೋ ಬೇರೆ ವಿಷಯ ಹೇಳಕ್ ಫೋನ್ ಮಾಡಿದ್ದೆ ಸೌಮ್ಯ. ಬೇರೆ ವಿಷಯನ? ಏನು ವೈನಿ ಅದು? ಹಾಂ, ನನಗೆ ಗೊತ್ತಾಯ್ತು ಬಿಡ್ರಿ. ಅದ ಕಾವ್ಯ ಮನಿ ತನ್ನ ಹೆಸರು ಬರ್ಸ್ಕೊಂಡ್ಲಲ್ಲ ಆ ವಿಷಯ ಅಲ್ಲ? ಅಲ್ಲ ಅದು ಅಲ್ವಾ? ಮತ್ತಿನ್ನೇನು, ಅವಳ ಮದ್ವೆ ಏನಾದರೂ ಫಿಕ್ಸ್ ಆಯ್ತಾ? ಛೇ, ಅದೂ ಅಲ್ಲ ಸೌಮ್ಯ, ನಾನು ಬೇರೆ ಮಾತಾಡ್ಬೇಕು ನಿನ್ನ ಹತ್ರ. ಹೌದಾ, ಹೇಳ್ರಿ ವೈನಿ. ಅದು ಸ್ವಲ್ಪ ಪರ್ಸ್ನಲ್, ನಿನ್ನ ಅಕ್ಕಪಕ್ಕ ಯಾರೂ ಇಲ್ಲಲ್ಲ? ಹ್ಞೂ ಇಲ್ಲ, ನಾನು ಒಬ್ಳೆ ರೂಮಲ್ಲಿದ್ದೀನಿ. ಸರಿ, ನಾನು ಇದನ್ನ ಮಾತಾಡ್ಬೇಕಂತನ ಹೊರಗೆ ಮಾರ್ಕೆಟಿಗೆ ಅಂತ ಹೇಳಿ ಬಂದೇನಿ. ಆದ್ರೆ ನಾ ಹೇಳೋ ಮಾತನ್ನ ಸ್ವಲ್ಪ ನೀನು ಕಿವಿ ಕೊಟ್ಟು ಕೇಳಬೇಕು ಅಷ್ಟಲ್ಲ. ಯಾರ ಮುಂದೆ ಹೇಳ್ಬೇಡ, ನಿನ್ನ ಗಂಡನ ಮುಂದೆ ಅಷ್ಟೇ ಹೇಳು. ಯಾಕಂದ್ರೆ ಅವ್ರಿಗೆ ಹೇಳಲೇಬೇಕು ನೀನು, ಇದು ಇಂಪಾರ್ಟೆಂಟ್. ವೈನಿ, ನೀವು ಹೇಳೋದು ನೋಡಿದ್ರೆ ನನಗೆ ಯಾಕೋ ಹೆದರಿಕೆ ಆಗತೈತಿ. ಹೆದರಿಕೆ ಆಗುವಂಥ ಮ್ಯಾಟರ್ ಏನೂ ಅಲ್ಲ, ಆದ್ರ ನನಗೆ ಈ ರೀತಿ ಎಲ್ಲ ನಡೀತಾ ಐತಿ ಅನ್ನೋದು ಕೇಳಿನ ನನಗೆ ಭಾಳ ಬೇಜಾರಾಗ್ಬಿಡ್ತು. ವೈನಿ, ನೀವು ಹೇಳೋದು ನೋಡಿದ್ರೆ ಯಾಕೋ ನನಗೆ ಹೆದರಿಕೆ ಆಗ್ತೈತಿ, ಜಲ್ದಿ ಹೇಳ್ರಿ. ಸೌಮ್ಯ, ಹೇಳ್ತೀನಿ. ಅದು ಇದಿಷ್ಟು ಮ್ಯಾಟ್ರು. ವೈನಿ, ನೀವು ಹೇಳ್ತಿರೋದೆಲ್ಲ ನಿಜಾನ? ನಂಗೆ ನಿಜವಾಗ್ಲೂ ನಂಬಕ್ಕಾಗತ್ತಿಲ್ಲ. ನನಗೇನು ಮಾಡ್ಬೇಕಂತನೂ ಗೊತ್ತಾಗತ್ತಿಲ್ಲ. ನಿಜ ಸೌಮ್ಯ, ಸುಳ್ಳು ನಾನು ಯಾಕೆ ಹೇಳಿ ಹೇಳಿ ನೋಡೋಣ. ನನಗದು ಕೇಳ್ದಾಗಿಂದ ನಿನಗೆ ಯಾವಾಗ ಫೋನ್ ಮಾಡಿ ಇನ್ಫಾರ್ಮ್ ಮಾಡೇನೋ ಅನ್ನಿಸ್ಬಿಟ್ಟಿತ್ತು. ಅಲ್ಲೆಲ್ಲ ಮಾತಾಡೋದು ಸರಿಯಲ್ಲ ಅಂತ ಅನಿಸ್ತು. ಯಾಕೋ ಇಲ್ಲೇನೂ ಸರಿ ಇಲ್ಲ ಸೌಮ್ಯ. ಆದಷ್ಟು ಜಲ್ದಿ ನೀನು ಈ ವಿಷಯನ ಬಗೆಹರಿಸ್ಕೊಳ್ಳೋದು ವಾಸಿ. ನಿನಗೆಲ್ಲೋ ಕ್ಲೂ ಬೇಕಿತ್ತು, ಆ ಕ್ಲೂ ನಾನು ನಿನಗೆ ಕೊಟ್ಟೇನಿ. ಹಾಂ ವೈನಿ, ಆದ್ರ ನೀವು ಇನ್ನೂ ಒಂದು ಸ್ವಲ್ಪ ಆಕಿನ ಅಬ್ಸರ್ವ್ ಮಾಡ್ರಿ. ಆದರೆ ಯಾವುದೇ ಕಾರಣಕ್ಕೂ ಆಕೆಗೆ ಅನುಮಾನ ಬರಬಾರ್ದು. ಇಲ್ಲಿಲ್ಲ, ಯಾವುದೇ ರೀತಿ ಅನುಮಾನ ಬಂದಿಲ್ಲ. ಅಲ್ಲ, ನೀವು ಸಡನ್ ಆಗಿ ರೂಮಿಗೆ ಹೋದ ತಕ್ಷಣ ಅವಳು ನಿಮಗೇನು ಅನ್ಲಿಲ್ಲ? ಅಂದ್ಲು, ಆದ್ರೆ ಅವಳಿಗೆ ನಾ ಕೇಳಿಸ್ಕೊಂಡೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಸರಿ ವೈನಿ, ನಿಜವಾಗ್ಲೂ ಇವತ್ತು ನಿಮ್ಮಿಂದ ದೊಡ್ಡ ಉಪಕಾರನ ಆಯ್ತು. ನೀವು ಮಾಡಿರೋದು ಅಂತಿಂತ ಉಪಕಾರ ಅಲ್ಲ, ನೀವು ಒಂದು ರೀತಿಯಿಂದ ನನ್ನ ಗಂಡನ ಕನಸನ್ನ ನನಸು ಮಾಡಕ್ಕೆ ಸಹಾಯ ಮಾಡಾತ್ತೀರಿ. ಸೌಮ್ಯ, ನಿಜ ಹೇಳ್ಬೇಕಂದ್ರೆ ನನ್ನಿಂದ ನಿನಗೆ ಅನ್ಯಾಯ ಆಯ್ತು ಅಂತಂದೇಳಿ ಬಹಳ ಬೇಜಾರಾಗಿತ್ತು. ಆದ್ರೆ ಇಲ್ಲ, ಅನ್ಯಾಯ ಆಗಿಲ್ಲ. ನಾ ಕೆಟ್ಟದ್ ಮಾಡಕ್ ಹೋದ್ರೆ ಅದು ಒಂದು ಒಳ್ಳೇದಾಗೈತಿ. ಏನ್ ಮಾತಾಡತ್ತೀರಿ ವೈನಿ? ಏನಿಲ್ಲ, ಮತ್ತೊಂದ್ಸಲ ಯಾವಾಗಾರ ಸಿಕ್ಕಾಗ ನಾ ಹೇಳ್ತೀನಿ. ಆದ್ರೆ ಇದನ್ನ ಆದಷ್ಟು ಜಲ್ದಿ ನಿನ್ ಗಂಡಗೆ ವಿಷಯ ಮುಟ್ಟಿಸು. ಸರಿ ವೈನಿ, ಆಯ್ತು. ನಾನು ಬಂದು ಭಾಳತ್ತಾಯ್ತು, ಮತ್ತೆ ಸುಮ್ಮನೆ ಮನ್ಯಾಗೆಲ್ಲ ಡೌಟ್ ಬರ್ತಾರ, ನಾ ಬರ್ಲಾ? ಹಾ ವೈನಿ. ಹಾ, ನಾನು ಮನೆಗೆ ಹೋದ್ಮೇಲೆ ಮತ್ತೆ ನೀನು ಫೋನ್ ಮಾಡಕ್ ಹೋಗ್ಬೇಡ. ಈ ಮ್ಯಾಟ್ರ್ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ ಮನೆಗೆ ಹೋದ್ಮೇಲೆ. ಸರಿ ವೈನಿ, ಬಾಯ್ ಬಾಯ್.
ಮಾವ ಹೇಳಿದ್ದು ಸತ್ಯ. ನಾವು ಒಳ್ಳೆ ಯೋಚನೆ ಮಾಡಿದ್ರೆ ದಾರಿ ಸಿಕ್ಕ ಸಿಗ್ತೈತಿ. ಈಗ ನೋಡು, ವೈನಿ ರೀತಿಯಿಂದ ನನಗೆ ದಾರಿ ಸಿಕ್ಕೈತಿ. ಈ ವಿಷಯನ ಮೊದಲು ಇವ್ರಿಗೆ ಹೇಳಬೇಕು, ಮಾವನ ಮುಂದೆ ಡಿಸ್ಕಸ್ ಮಾಡಬೇಕು. ಎಲ್ಲ ಸೇರಿ ಏನಾರ ಒಂದು ಸೊಲ್ಯೂಷನ್ ಹುಡುಕಿ ಹುಡುಕ್ತಾರೆ. ಅಂತೂ ಇದಕ್ಕೆಲ್ಲ ಯಾರು ಕಾರಣ ಅನ್ನೋದು ಗೊತ್ತಾಯ್ತಲ್ಲ. ಆದ್ರೆ ಅವಳು ಈ ರೀತಿ ಹಿಂಗೆಲ್ಲ ಮಾಡ್ತಾಳಂತ ನನಗೆ ಅನಿಸಿರ್ಲಿಲ್ಲ, ಅನ್ಕೊಂಡಿರ್ಲಿಲ್ಲ. ಒಂದು ಸಣ್ಣ ಸುಳಿವು ಸಹಿತ ನನಗಿರ್ಲಿಲ್ಲ.
ಸೌಮ್ಯ.
ಬಂದ್ರ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತು ನಾನು.
ಏನು ಸೌಮ್ಯ? ಅದಕ್ಕಿಂತ ಮುಂಚೆ ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು. ನಾನು ಹೋಗಿ ಸೂರಜ್ನ ಮೀಟಾಗಿ ಬಂದೆ.
ಹೌದಾ, ಒಳ್ಳೇದಾಯ್ತು. ಆದ್ರೆ ನಾನು ನಿಮ್ಗೀಗ ಇಂಪಾರ್ಟೆಂಟ್ ಮ್ಯಾಟರ್ ಹೇಳಬೇಕಿತ್ತು.
ಇಂಪಾರ್ಟೆಂಟಾ? ಅದೆಲ್ಲ ಇರಲಿ, ಅದಕ್ಕಿಂತ ಇಂಪಾರ್ಟೆಂಟ್ ಮ್ಯಾಟರ ನಾನು ಡಿಸ್ಕಸ್ ಮಾಡಿ ಬಂದಿರೋದು. ಎಲ್ಲ ಹೇಳಿ ಬಂದೀನಿ, ಅವರೆಲ್ಲ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಂತ ಹೇಳ್ಯಾರ. ಆದ್ರೆ ಇದ್ರ ಹಿಂದೆ ಯಾರು ಅದಾರ ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ಒಂದು ಸಣ್ಣ ಸುಳು ಸಿಗ್ಲಿ, ಆಮೇಲೆ ಅದನ್ನ ಅಂದ್ರೆ ಯಾರು ಏನು ಮಾಡ್ಯಾರಲ್ಲ ಅವ್ರ ಜನ್ಮ ಜಾಲಾಡ್ಬಿಡ್ತೇನೆ. ಈಗ ಸೂರಜು ಅದನ್ನ ಹೇಳಿದ್ದು.
ರೀ, ನಾನು ಅದ್ರ ಬಗ್ಗೆನ ನಿಮ್ಗೆ ಹೇಳ್ಬೇಕಂತನ ನಾನು ಹೇಳಾಕತ್ತಿದ್ದೆ.
ಹೌದಾ? ನಿನಗೇನಾರ ಗೊತ್ತಾಯ್ತಾ?
ಹ್ಞೂ, ಅದಕ್ಕೆಲ್ಲ ಯಾರು ಕಾರಣ ಅಂತ ಹೇಳಿ ಗೊತ್ತಾಯ್ತು.
ಏನು ಸೌಮ್ಯ, ಏನಾಯ್ತಾ?
ಅದು
ವಾಟ್? ನಿನ್ನೆಲ್ಲ ಹೇಳ್ತಿರೋದು ನಿಜಾನಾ?
ಹ್ಞೂ.
ಛೇ, ಅದು ಹೆಂಗೆ ಸಾಧ್ಯ ಸೌಮ್ಯ? ಇಲ್ಲ, ನೀನು ಹೇಳೋದೆಲ್ಲ ಸುಳ್ಳು. ಅಷ್ಟಕ್ಕೂ ನಿನ್ಗೆ ಹೆಂಗಿದೆಲ್ಲ ಗೊತ್ತು? ಇದನ್ನೆಲ್ಲ ನಾನು ನಂಬಲ್ಲ. ನೀನು ಇಷ್ಟೆಲ್ಲ ಇನ್ನೊಂದು ಹುಡುಗಿ ಮೇಲೆ ಅಪವಾದ ಹಾಕೋದು ನನಗೆ ಇಷ್ಟ ಆಗಂಗಿಲ್ಲ ನೋಡ್ ಸೌಮ್ಯ.
ರೀ, ನಿಜ ರೀ, ನಾನು ಸುಳ್ಳು ಹೇಳ್ತಿಲ್ಲ.
ನನಗೆಲ್ಲ ಗೊತ್ತು. ಇದನ್ನ ಇಲ್ಲಿಗೆ ನಿಲ್ಸಿದ್ದು ಚಲೋ. ಇದನ್ನ ಕಂಟಿನ್ಯೂ ಮಾಡಿದ್ರೆ ನಾ ಮಾತ್ರ ಸುಮ್ಮನಿರಲ್ಲ ಸೌಮ್ಯ. ಇಷ್ಟೊಂದು ಚೀಪಾಗಿ ಹೆಂಗೆ ಯೋಚನೆ ಮಾಡ್ತಿದ್ದೀನಿ ನೀನು? ನನಗೆ ಗೊತ್ತು ಅವಳಿಂದ ನಿನಗೆ ಅನ್ಯಾಯ ಆಗೈತೆ ಅಂತಂದು ಹೇಳಿ. ಆದ್ರೆ ಇಷ್ಟು ಕೆಳಮಟ್ಟಕ್ಕೆ ಇಳಿದು ನೀನು ಅವಳ ಮೇಲೆ ನೀನು ಪಿತೂರಿ ಮಾಡಿ ಇಷ್ಟೆಲ್ಲ ಹಾಕೊಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ರೀ, ನಿಜ ರೀ, ನಾನು ಸುಳ್ಳು ಹೇಳಾತಿಲ್ಲ. ನಾನು ಹೇಳೋದೆಲ್ಲ ನಿಜಾನ.
ಸ್ಟಾಪ್ it ಸೌಮ್ಯ, ನನಗೆಲ್ಲ ಗೊತ್ತು. ಇದನ್ನೆಲ್ಲ ನಂಬುವಷ್ಟು ಮೂರ್ಖ ನಾನಲ್ಲ.
ನಿಮ್ಗೆ ಹೆಂಗೆ ಹೇಳಲಿ ನಾನು?
ನೀ ಏನು ಹೇಳೋದು ಬೇಕಾಗಿಲ್ಲ, ಎದ್ದು ಹೋಗ್ಬಿಡ್ ನೀ ಇಲ್ಲಿಂದ.
ರೀ.
ನೀನು ಹೇಳೋದಕ್ಕೂ ಒಂದು ಲಾಜಿಕ್ ಅನ್ನೋದು ಇರ್ಬೇಕಲ್ಲ. ಹಾಂ, ಇದರಿಂದ ಆಕಿಗೇನು ಉಪಯೋಗ?
ರೀ, ನಾನು ಹೇಳೋದು ಕೇಳ್ರಿ ಸ್ವಲ್ಪ.
ಇದನ್ನೆಲ್ಲ ನಿನಗೆ ಯಾರು ಹೇಳಿದ್ರು?
ಅದು ಈಗ ಜಸ್ಟ್ ವೈನಿ ಫೋನ್ ಮಾಡಿದ್ರು.
ನಿಮ್ಮ ವೈನಿ ಒಂಥರ ಗೇಮರ್ ಇದ್ದಂಗೆ ಅದಾರ ತಗೋ. ಅವ್ರ ಕಡೆಯಿಂದ ವಿಷಯ ಬಂದೈತೆ ಅಂದ್ರೆ ನಾನು ನಂಬೋದಿಲ್ಲ. Better you drop this matter here only.
ರೀ, ಒಂದ್ಸಲ ನಾನು ಹೇಳೋದು ಕೇಳ್ರಿ.
ಏನು ಬೇಕಾಗಿಲ್ಲ, ಹೋಗು, ಒಂದು ಕಪ್ ಚಹಾ ತಗೊಂಬ.
ಸರಿ, ಆದರೂ ಯಾವುದಕ್ಕೂ ಇದನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ, ಸ್ವಲ್ಪ ವಿಚಾರ ಮಾಡ್ರಿ. ಯಾಕಂದ್ರೆ ಪ್ರತಿಯೊಂದು ಮ್ಯಾಟರು ಇಂಪಾರ್ಟೆಂಟ್.
ಇವಳಿಗೆ ಏನಾಗೈತಿ ಇವತ್ತು? ಹಾಂ, ಆ ಕಾವ್ಯದ ಮೇಲೆಲ್ಲ ಅಪವಾದ ಹಾಕಕತ್ತಾಳ. ಛೇ, ನನಗೆ ಗೊತ್ತು ಆ ಕಾವ್ಯ ಹೆಂಗಂತಂದು ಹೇಳಿ. ಇಷ್ಟೆಲ್ಲ ಪಿತೂರಿ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದು ನನ್ನ ಕನಸನ್ನ, ಛೇ, ಇದರಿಂದ ಅವಳಿಗೇನು ಉಪಯೋಗ? ನನ್ನ ಕನಸನ್ನ ಹಾಳು ಮಾಡೋದ್ರಿಂದ ಆಕೆಗೇನು ಉಪಯೋಗ ಇಲ್ಲ. ಸೊ ಇದ್ರೊಳಗಡೆ ಏನು ಹುರುಳಿಲ್ಲ, ಇದನ್ನ ಇಲ್ಲೇ ಬಿಡೋದು ವಾಸಿ.